ದೇಶದಾದ್ಯಂತ ಕೋವಿಡ್ ಲಸಿಕೆಯ ಡ್ರೈ ರನ್ ನಡೀತಾ ಇದೆ. ಲಸಿಕೆ ವಿತರಣೆ ಬಗ್ಗೆ ಎಲ್ಲಾ ರಾಜ್ಯಗಳಲ್ಲಿ ಅಣಕು ಕಾರ್ಯಾಚರಣೆ ನಡೆದಿದೆ. ಕರ್ನಾಟಕದ bengaluru, belagavi, mysuru, ಕಲಬುರಗಿ, ಶಿವಮೊಗ್ಗದಲ್ಲೂ ಲಸಿಕೆ ಡ್ರೈ ರನ್ ನಡೆದಿದೆ. ಇನ್ನು ಬೆಳಗ್ಗೆ ಹತ್ತರಿಂದ ಇನ್ನು ಕೆಲವೆಡೆ ಹನ್ನೊಂದು ಗಂಟೆಯಿಂದ ಕೋವಿಡ್ ಲಸಿಕೆ ನೀಡೋ ಬಗ್ಗೆ ಪೂರ್ವಾಭ್ಯಾಸ ನಡೆದಿದೆ. Bengaluruನ ನಾಲ್ಕು ಆಸ್ಪತ್ರೆಗಳಲ್ಲಿ ಡ್ರೈ ರನ್ ನಡೆದಿದೆ. Bengaluruನ ವಿದ್ಯಾಪೀಠದ ಆಸ್ಪತ್ರೆಯಲ್ಲಿ ತಲಾ ಇಪ್ಪತ್ತೈದು ಕೋವಿಡ್ ವಾರಿಯರ್ಸ್ ಮೇಲೆ ಪ್ರಯೋಗ ನಡೆದಿದೆ. ಯಲಹಂಕ, ಆನೇಕಲ್ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಡ್ರೈ ರನ್ ನಡೆದಿದೆ. ಇದುವರೆಗೆ ಆರು ಪಾಯಿಂಟ್ ಎರಡು ಎರಡು ಜನರ ಹೆಸರು ಮೊದಲ ಹಂತದ ಲಸಿಕೆಗೆ ನೋಂದಣಿಯಾಗಿದೆ. ಸದ್ಯ ಒಂದು ಲಕ್ಷ ತರಬೇತಿ ಪಡೆದಂತ ವ್ಯಾಕ್ಸಿನೇಟರ್ಗಳು ರಾಜ್ಯದಲ್ಲಿದ್ದಾರೆ. ಇನ್ನು ಹೆಚ್ಚಿನ ವ್ಯಾಕ್ಸಿನೇಟರ್ಗಳಿಗೆ ತರಬೇತಿಯನ್ನು ನೀಡಲಾಗ್ತಾ ಇದೆ. ವೈದ್ಯರು, ನರ್ಸ್ಗಳು, ಆಸ್ಪತ್ರೆ ಸಿಬ್ಬಂದಿ, ಸ್ವಚ್ಛತಾ ಕರ್ಮಿಗಳು, ರೆವೆನ್ಯೂ ಇಲಾಖೆ, ಲ್ಯಾಬ್ಗಳ ಸಿಬ್ಬಂದಿ, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರು, ಕೋವಿಡ್ ಕೆಲಸಗಳಲ್ಲಿ ತೊಡಗಿರುವಂತಹ ಸ್ವಯಂ ಸೇವಕರು, ವಿಜ್ಞಾನಿಗಳು, junior doctors, P G medical students, ಪೊಲೀಸರು, ಪ್ಯಾರಾಮೆಡಿಕಲ್, ನರ್ಸಿಂಗ್ ವಿದ್ಯಾರ್ಥಿಗಳಿಗೆ ಕೂಡ ನೀಡಲಾಗ್ತಾ ಇದೆ.
ಸರ್, ಇದು ಡ್ರೈ ರನ್ ಅನ್ನೋದು ಏನದಂದ್ರೆ ಏನು ನೆಕ್ಸ್ಟ್ ವ್ಯಾಕ್ಸಿನ್ ಏನು ಬರುತ್ತೆ ಅದ್ರ ಮುಂಚೆ ಒಂದು ಒಂದು ಟ್ರಯಲ್ ರನ್ ಅಷ್ಟೇ. ಅಂದರೆ ಏನಾದರೂ ಮಧ್ಯೆ ಏನಾದರೂ ಪ್ರಾಬ್ಲಮ್ಸ್ ಆಗ್ಬೋದಾ ಸಾಫ್ಟ್ವೇರಲ್ಲಿ ಅಂತ ಐಡೆಂಟಿಫೈ ಮಾಡ್ಕೊಳ್ಳೋಕೆ ಮಾಡುವಂಥ ಒಂದು ಡ್ರೈ ರನ್ ಇದು. ಇದರಲ್ಲಿ ಏನು ವ್ಯಾಕ್ಸಿನೇಷನ್ ಮಾಡಬೇಕಾದ್ರೆ ನಡೆಯುತ್ತೆ ಸೇಮ್ ಪ್ರೋಸೆಸ್ ಇದೆ, ಎಕ್ಸೆಪ್ಟ್ ವ್ಯಾಕ್ಸಿನ್. ವ್ಯಾಕ್ಸಿನ್ ಒಂದನ್ನು ಬಿಟ್ಟು ಮಾಕ್ ಡ್ರಿಲ್ ಅಷ್ಟೇ. It's we call it as a dry run ಅಂತ ಹೇಳ್ತೀವಿ. ವ್ಯಾಕ್ಸಿನ್ ಒಂದನ್ನು ಬಿಟ್ಟು ಇನ್ನು ಉಳಿದಿದ್ದೆಲ್ಲ ಪ್ರೋಸೆಸ್ ಸೇಮ್ ಇರುತ್ತೆ. ಆಫ್ಟರ್ ವ್ಯಾಕ್ಸಿನೇಷನ್ ಅವ್ರನ್ನ ವೆಯ್ಟ್ ಮಾಡೋಕೆ ಕೂಡ ಹೇಳ್ತೀವಿ ತರ್ಟಿ ಮಿನಿಟ್ಸ್. ಅಂದರೆ ಪ್ರೋಸೆಸ್ ಕೂಡ ಎಲ್ಲ ಸೇಮ್ ಇರುತ್ತೆ, ಬಟ್ ಎಕ್ಸೆಪ್ಟ್ ವ್ಯಾಕ್ಸಿನೇಷನ್. ಯಾವುದೇ ರೀತಿ ನಾವು ಲಸಿಕೆಯನ್ನು ಕೊಡೋದಿಲ್ಲ, ಉಳಿದಿದ್ದೆಲ್ಲ ಸೇಮ್ ಪ್ರೋಸೆಸ್ ಏನಿದೆಯಲ್ಲ, ಮುಂದೆ ಏನು ವ್ಯಾಕ್ಸಿನ್ ಬಂದ ಮೇಲೆ ಮಾಡುವಂಥ ಎಲ್ಲ ಕ್ರಿಯೆ ಏನಿದೆಯಲ್ಲ ಅದನ್ನೇ ನಾವು ಫಾಲೋ ಮಾಡ್ತೀವಿ.
ಡ್ರೈ ರನ್ ಅಂದರೆ ಈಗ ಬರ್ತಕ್ಕಂಥ ಔಷಧಿಗಳನ್ನು ಇಟ್ಕೊಳೋದಕ್ಕೆ ಮತ್ತು ಯಾವ ರೀತಿ ಯಾರಿಗೆ ಫಸ್ಟು ಈ ಒಂದು ವ್ಯಾಕ್ಸಿನೇಷನನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಕೇಂದ್ರದ ಮಾರ್ಗಸೂಚಿ ಇದೆ, ಅದರ ಪ್ರಕಾರನೇ ನಾವು ಕೊಡಬೇಕಾಗ್ತದೆ. ಯಾಕಂದರೆ ಈಗ ನಾವು ಒಂಥರ ಟ್ರಯಲ್ ಬೇಸಿಸ್ ಇದರಲ್ಲಿ ನೋಡ್ತಾ ಇರ್ತಕ್ಕಂಥದ್ದು. ಯಾಕಂದರೆ ಈಗ ಒಂದೇ ಸರಿ ನಾವು ವ್ಯಾಕ್ಸಿನೇಷನನ್ನು ಕೊಡಬೇಕು ಅಂತ ಪ್ರಾರಂಭ ಮಾಡೋದಕ್ಕೆ ಮೊದಲು ಯಾವ್ಯಾವ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕು, ಅಲ್ಲಿ ಔಷಧಿಯನ್ನು ಯಾವ ರೀತಿ ಸ್ಟಾಕ್ ಇಟ್ಕೊಬೇಕು ಮತ್ತು ಯಾವ ರೀತಿ ವ್ಯಾಕ್ಸಿನೇಷನ್ ಮಾಡಬೇಕು ಅಂತಕ್ಕಂಥದ್ದನ್ನು ಟ್ರಯಲ್ ಬೇಸಿಸ್ ಇವತ್ತು ಪ್ರಾರಂಭ ಆಗ್ತಾ ಇರ್ತಕ್ಕಂಥದ್ದು. ಸೊ ಅದಕ್ಕೋಸ್ಕರ ನಾವೆಲ್ಲ ಸಿದ್ಧತೆಗಳನ್ನು ಮಾಡಿದ್ವಿ. ನಾನು ಒಬ್ಬ ಶಾಸಕನಾಗಿ ನನ್ನ ಕ್ಷೇತ್ರದ ಈ ಆಸ್ಪತ್ರೆಗೆ ಏನೇನು ಸೌಕರ್ಯಗಳು ಬೇಕೋ ಎಲ್ಲವನ್ನು ಒದಗಿಸ್ಕೊಡ್ತಕ್ಕಂಥದ್ದು ನನ್ನ ಆದ್ಯ ಕರ್ತವ್ಯ ಅಂತ. ಡ್ರೈ ರನ್ ಅಂದರೆ ಈಗ ಬರ್ತಕ್ಕಂಥ ಔಷಧಿಗಳನ್ನು ಇಟ್ಕೊಳೋದಕ್ಕೆ ಮತ್ತು ಯಾವ ರೀತಿ ಯಾರಿಗೆ ಫಸ್ಟು ಈ ಒಂದು.
ಇಲ್ಲಿ ಕೂಡ ಇಪ್ಪತ್ತೈದು ಜನರ ಆರೋಗ್ಯ ಸಿಬ್ಬಂದಿಯವರನ್ನು ಅವರು ಗುರುತಿಸಿದ್ದಾರೆ. ಆ ಇಪ್ಪತ್ತೈದು ಜನರಿಗೆ ಈಗಾಗಲೇ ಇಪ್ಪತ್ತೈದು ಜನರಲ್ಲಿ ಇಪ್ಪತ್ನಾಲ್ಕು ಜನರದ್ದು ಆಗೋಗ್ಬಿಟ್ಟಿದೆ ಬೆಳಗ್ಗೆ. ಹಾಗಾಗಿ ಎಲ್ಲವೂ ಕೂಡ ಭಾಳ ಆ, ಶಿಷ್ಟಾಚಾರ ಏನು ನಾವು ಅಂದ್ಕೊಂಡಿದ್ವಿ ಅದೇ ಶಿಷ್ಟಾಚಾರದ ಕ್ರಮಗಳನ್ನು ಇವರು ಇವತ್ತು ಅನುಷ್ಠಾನಕ್ಕೆ ತಂದಿದ್ದಾರೆ. ಭಾಳ ಸುಸೂತ್ರವಾಗಿ ಇವತ್ತು ಏನು ಆ, ಯಾವ ರೀತಿ ನಾವು ಅಂದಾಜು ಮಾಡಿದ್ವಿ, ಯಾವ ರೀತಿ ಇದನ್ನು ಲಸಿಕೆಗಳನ್ನು ಹಾಕಬೇಕು ಅಂತ ನಾವು ಮಾಡಿದ್ವಿ, ಅದೇ ಒಂದು ಆ, ವಿಷಯದಲ್ಲಿ ಇವತ್ತು ತಾಲೂಕು ಆಸ್ಪತ್ರೆಯವರು ಆ, ಯಶಸ್ವಿಯಾಗಿ ಮಾಡಿದ್ದಾರೆ ಇವತ್ತು ಮಾಕ್ ಡ್ರೈವನ್ನು. ಇಲ್ಲಿ ಕೂಡ ಇಪ್ಪತ್ತೈದು ಜನರ.
ಇನ್ನು ಶಿವಮೊಗ್ಗ ಜಿಲ್ಲೆಯಲ್ಲಿ ಮೂರು ಕಡೆ ಲಸಿಕೆ ರಿಹರ್ಸಲ್ ನಡೆದಿದೆ. ಶಿವಮೊಗ್ಗದ ಮೆಗಾನ್ ಆಸ್ಪತ್ರೆ, ಶಿಕಾರಿಪುರದ ಸರ್ಕಾರಿ ಆಸ್ಪತ್ರೆ ಹಾಗೇನೆ ಭದ್ರಾವತಿ ತಾಲೂಕಿನ ಅಂತರಗಂಗೆ ಆಸ್ಪತ್ರೆಯಲ್ಲಿ ಡ್ರೈ ರನ್ ನಡೆದಿದೆ. ಕೋವಿಡ್ ವ್ಯಾಕ್ಸಿನೇಷನ್ ಬಂದ ನಂತರ ಲಸಿಕೆ ಹಾಕೋದಕ್ಕೆ ಜಿಲ್ಲೆಯಲ್ಲಿ ಇಪ್ಪತ್ತೊಂದು ಸಾವಿರ ಮಂದಿಯನ್ನ ಗುರುತಿಸಲಾಗಿದೆ. ಡ್ರೈ ರನ್ ಪ್ರಕ್ರಿಯೆಯಲ್ಲಿ ಇಪ್ಪತ್ತೆರಡು ಮಂದಿ ಪಾಲ್ಗೊಂಡಿದ್ರು. belagavi, ಮೈಸೂರಿನಲ್ಲೂ ಡ್ರೈ ರನ್ ನಡೆದಿದೆ.
ಕೋವಿನ್ ವ್ಯಾಕ್ಸಿನ್ ಶೀಘ್ರದಲ್ಲೇ ಬರುವಂಥ ಇದು ಇರೋದರಿಂದ ಇವತ್ತಿನ ದಿವಸ ಕೋವಿಡ್ ವ್ಯಾಕ್ಸಿನನ್ನು ಯಾವ ರೀತಿ ಕೊಡೋದು, ಅದರ ಏನೇನು ಪ್ರೊಸೀಜರು, ಅದರದ್ದು ಏನೇನು ಚಟುವಟಿಕೆಗಳನ್ನು ಮಾಡ್ತೀವಿ ಅನ್ನುವಂಥ ಒಂದು ಅಣುಕು ಪ್ರದರ್ಶನ ಅಥವಾ ಒಂದು ಟ್ರಯಲ್ ರನ್ನನ್ನು, ಡ್ರೈ ರನ್ನನ್ನು ಇವತ್ತು ಮಾಡ್ತಾಯಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ವಂಟಮುರಿ ಯು ಪಿ ಎಚ್ ಸಿಲಿ, ಕಿತ್ತೂರು ಸಿ ಎಚ್ ಸಿ ಮತ್ತು ಹುಕ್ಕೇರಿ ಜನರಲ್ ಹಾಸ್ಪಿಟ್ಲಲ್ಲಿ ಒಂದು ಹಮ್ಮಿಕೊಂಡಿದ್ದೀವಿ. ಪೂರ್ತಿಯಾಗಿ ವ್ಯಾಕ್ಸಿನ್ ಕೊಡೋದೊಂದನ್ನು ಬಿಟ್ಟು ಉಳಿದಂತೆ ಎಲ್ಲ ಚಟುವಟಿಕೆಗಳನ್ನು ಪೂರ್ತಿಯಾಗಿ ಮಾಡಿ ಒಂದು ಟ್ರಯಲನ್ನು ಮಾಡ್ತಾಯಿದ್ದೀವಿ. ಮುಂದಿನ ಒಂದು ಕೋವಿನ್ ಬಂದ.
mysuru ಜಿಲ್ಲೆನಲ್ಲಿ ಈಗ ಫ್ರಂಟ್ ಲೈನ್ ವರ್ಕರ್ಸ್ ಅಂತ ಏನು ಘೋಷಣೆ ಮಾಡಿದ್ದಾರೆ ಸರ್ಕಾರದಿಂದ, ಯಾರು ಹೆಲ್ತ್ ವರ್ಕರ್ಸ್ ಇರ್ತಾರೆ, ಪ್ರೈವೇಟ್ ಆ್ಯಂಡ್ ಗೌರ್ಮೆಂಟ್ ಎರಡೂ ಸೇರಿ ಒಂದು ಮೂವತ್ತೆರಡು ಸಾವಿರ ಜನ ಇದ್ದಾರೆ. ಸೊ ಅವರಿಗೆ ಫಸ್ಟ್ ಪ್ರಿಫರೆನ್ಸಲ್ಲಿ ವ್ಯಾಕ್ಸಿನ್ ಬಂದ ತಕ್ಷಣ ಕೊಡ್ತೀವಿ. ಆ ಹಿನ್ನೆಲೆಯಲ್ಲಿ ನಾವು ಇವತ್ತು ಡ್ರೈ ರನ್ ಅನ್ನೋದು ಮಾಡ್ತಾ ಇದ್ದೀವಿ. ಇಡೀ ಕರ್ನಾಟಕದಲ್ಲಿ ಐದು ಜಿಲ್ಲೆಗಳನ್ನು ಐದು ಜಿಲ್ಲೆಗಳಲ್ಲಿ ಡ್ರೈ ರನ್ ಮಾಡಲಿಕ್ಕೆ ಸರ್ಕಾರ ನಿರ್ದೇಶನ ನೀಡಿದೆ. ಸೊ mysuru ಜಿಲ್ಲೆನಲ್ಲಿ ಮೂರು ಕಡೆ ನಾವು ಮಾಡ್ತಾ ಇದ್ದೀವಿ. ಈಗ ಡ್ರೈ ರನ್ನಲ್ಲಿ ಎಷ್ಟು ಕೊಠಡಿ ಇರಬೇಕು, ಯಾರು ಇರಬೇಕು, ಎಷ್ಟು ಜನ ಅಂದರೆ ವ್ಯಾಕ್ಸಿನ್ ಮಾಡುವವರು ಐದು ಜನನು ನಾವು ಮಾಡ್ತಾ ಇದ್ದೀವಿ. ಸೊ ನೀವು ನೋಡಿದ ಹಾಗೆ ಮೂರು ಕೊಠಡಿಗಳಿದೆ. ಜನ ಬಂದ ತಕ್ಷಣ ವೈಟಿಂಗ್ ರೂಮ್ನಲ್ಲಿ ಇರ್ತಾರೆ. ಅದಾದ ಮೇಲೆ ಅವ್ರದ್ದು ಡೇಟಾ ಎಂಟ್ರಿಗೆ ಕರ್ಕೊಂಡು ಹೋಗ್ತಾರೆ. ಅದಾದ ಮೇಲೆ ವ್ಯಾಕ್ಸಿನೇಷನ್ ಆಗುತ್ತದೆ. ಅದಾದ ಮೇಲೆ ಒಂದು twenty minutes to half an hour ಅವ್ರದ್ದು ಅಬ್ಸರ್ವೇಷನ್ ರೂಮ್ನಲ್ಲಿ ಇರ್ತಾರೆ. Because ಕೆಲವೊಂದು ಕಡೆ ವ್ಯಾಕ್ಸಿನ್ ಒಬ್ಬೊಬ್ಬರಿಗೆ ಬೇರೆ ಬೇರೆ ರಿಯಾಕ್ಷನ್ಸ್ ಆಗುವ ಸಾಧ್ಯತೆ ಇರಬಹುದು ಅನ್ನೋ ಹಿನ್ನೆಲೆಯಲ್ಲಿ ಸಾಧ್ಯವಾದಷ್ಟು ಎಲ್ಲ ಟ್ರಯಲ್ಸ್ ಆದ ಮೇಲೇ ವ್ಯಾಕ್ಸಿನ್ ಬಿಡುಗಡೆ ಮಾಡುವಂಥದ್ದು, ಆ ಥರ ಸುಮ್ಮನೆ ಬಿಡೋಕ್ಕಾಗಲ್ಲ.
ಇನ್ನು ಮೈಸೂರಿನಲ್ಲಿ ಡ್ರೈ ರನ್ ಬಗ್ಗೆ ನಮ್ಮ ಪ್ರತಿನಿಧಿ ಪುಟ್ಟಪ್ಪ ಪ್ರತ್ಯಕ್ಷ ವಿವರಣೆಯನ್ನು ಕೊಟ್ಟಿದ್ದಾರೆ, ನೋಡೋಣ.
ನಾವೀಗ ಮೈಸೂರಿನ ಜಯನಗರದ ಸಮುದಾಯ ಆರೋಗ್ಯ ಕೇಂದ್ರದ ಒಳಭಾಗದಂತಿದ್ದೇವೆ. ಲಸಿಕಾ ಕೇಂದ್ರದಲ್ಲಿ ಡ್ರೈ ರನ್ ಯಾವ ರೀತಿಯಾಗಿ ನಡೆಯುತ್ತೆ ಅದರ ಸಂಪೂರ್ಣ ಚಿತ್ರವನ್ನ ನಾನು ನಿಮಗೆ ಕಟ್ಕೊಡುವಂತ ಒಂದು ಪ್ರಯತ್ನವನ್ನ ಮಾಡ್ತೀನಿ. ಲಸಿಕಾ ಕೇಂದ್ರದ ಮೊದಲಿಗೆ ಪೊಲೀಸ್ ಸಿಬ್ಬಂದಿ ಒಬ್ಬರು ನಿಂತಿರ್ತಾರೆ. ಇವರು ಲಸಿಕೆಯನ್ನ ಪಡೆಯೋದಕ್ಕೆ ಬಂದಂತವರ ಸಂಪೂರ್ಣ ಮಾಹಿತಿಯನ್ನ ಅವ್ರ ಕೈಲಿಟ್ಕೊಂಡು ಅದನ್ನ ಪರಿಶೀಲನೆ ಮಾಡ್ತಾರೆ. ಅದಾದ ನಂತರ ಆರೋಗ್ಯ ಸಿಬ್ಬಂದಿಗಳು ಅವರ ಟೆಂಪರೇಚರ್ ಅನ್ನ ಚೆಕ್ ಮಾಡ್ತಾರೆ. ಅದಾದ ನಂತರ ಅವ್ರಿಗೆ ಸ್ಯಾನಿಟೈಸರ್ ಅನ್ನ ಕೊಡ್ತಾರೆ. ಅವ್ರಿಗೆ ಗ್ಲೌಸ್ ಅವಶ್ಯಕತೆ ಇದ್ರೆ ಗ್ಲೌಸ್ ಅನ್ನು ಸಹ ಕೊಡ್ತಾರೆ. ಈ ಮೂರನ್ನು ಪರಿಶೀಲನೆ ಮಾಡಿಕೊಂಡು ಅವ್ರಿಗೆ ಮಾಸ್ಕ್ ಅನ್ನ ಕೊಟ್ಟು ವೇಟಿಂಗ್ ರೂಮ್ ಅಲ್ಲಿ ಅವರನ್ನ ಕೂರಿಸ್ತಾರೆ. ವೇಟಿಂಗ್ ರೂಮ್ ನಲ್ಲಿ ಅವರನ್ನ ಕೂರಿಸಿದ ತಕ್ಷಣ ಅವರ ಇಡೀ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಆ ದಾಖಲೆಗಳನ್ನ ತೆಗೆದುಕೊಂಡು ಲಸಿಕಾ ಕೊಠಡಿಯ ಒಳಭಾಗಕ್ಕೆ ಎಂಟ್ರಿಯನ್ನ ಕೊಡ್ತಾರೆ. ಒಂದು ಆರೋಗ್ಯ ಕೇಂದ್ರದ ಮೊದಲ ಕೊಠಡಿಗೆ ಅವರು ತಲುಪ್ತಾರೆ. ಇಲ್ಲಿ ಅವರ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಆಧಾರ್ ನಂಬರ್ ಹಾಗೂ ಮೊಬೈಲ್ ನಂಬರ್ ಅನ್ನ ಪಡೆದುಕೊಂಡು ಒ ಟಿ ಪಿಯ ಮುಖಾಂತರ ಅವರ ರಿಜಿಸ್ಟ್ರೇಷನ್ ಅನ್ನ ನೆರವೇರ್ತಾರೆ. ಆ ರಿಜಿಸ್ಟ್ರೇಷನ್ ಖಾತ್ರಿಯಾದ ನಂತರ ಅವರನ್ನ ಇಲ್ಲಿಂದ ಪಕ್ಕದ ಕೊಠಡಿಯಲ್ಲಿರುವಂತ ಮತ್ತೊಬ್ಬ ಜಾಗಕ್ಕೆ ಕಳಿಸ್ತಾರೆ. ಇಲ್ಲಿ ಅವ್ರಿಗೆ ಕೊರೋನಾ ಲಸಿಕೆಯನ್ನ ಕೊಡ್ತಾರೆ. ಕೊರೋನಾ ಲಸಿಕೆಯನ್ನ ಕೊಡೋದಕ್ಕೆ ಅವರನ್ನ ಕೂರಿಸ್ತಾರೆ. ಮೊದಲು ಕೂರಿಸಿದಂತ ಸಂದರ್ಭದಲ್ಲಿ ಅವರಿಗೆ ಕೊರೋನಾ ಲಸಿಕೆಯನ್ನ ಕೊಡೋದಕ್ಕೆ ಬೇಕಾದಂತ ಇಂಜೆಕ್ಷನ್ ಅಂದ್ರೆ ಯಾವ ಲಸಿಕೆ ನಿಯೋಜನೆ ಆಗಿರುತ್ತೆ ಆ ಲಸಿಕೆಯನ್ನ ಅದನ್ನ ಪರಿಶೀಲನೆ ಮಾಡಿ ಸಂಪೂರ್ಣವಾಗಿ ಸುರಕ್ಷಿತ ಕ್ರಮಗಳೊಂದಿಗೆ ಅವ್ರಿಗೆ ಕೊರೋನಾ ಲಸಿಕೆಯನ್ನ ನೀಡ್ತಾರೆ. ಲಸಿಕೆ ಪಡೆಯುವಂತ ಪ್ರಕ್ರಿಯೆ ಈ ರೀತಿಯಾಗಿರುತ್ತೆ. ಇದಾದ ನಂತರ ಅವರನ್ನ ಪಕ್ಕದ ಕೊಠಡಿಯಲ್ಲಿರುವಂತ ಒಂದು ವಿಶ್ರಾಂತಿ ಕೋಣೆಗೆ ತಲುಪಿಸ್ತಾರೆ. ಅವರಿಗೇನಾದ್ರೂ ಆರೋಗ್ಯದಲ್ಲಿ ವ್ಯತ್ಯಾಸ ಕಂಡು ಬಂದಲ್ಲಿ ಅವರನ್ನ ವಿಶ್ರಾಂತಿ ಪಡೆದು ಕೂರಿಸ್ತಾರೆ. ಒಟ್ಟು ಕನಿಷ್ಠ ಮೂವತ್ತು ನಿಮಿಷಗಳ ಕಾಲ ಅವರನ್ನ ವಿಶ್ರಾಂತಿ ಪಡಿಸೋದಕ್ಕೆ ಅವ್ರಿಗೆ ಅವಕಾಶವನ್ನ ಮಾಡಿಕೊಡ್ತಾರೆ. ಆ ಮೂವತ್ತು ನಿಮಿಷದ ಒಳಗೆ ಅವರ ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂತಹ ಆ ಏರುಪೇರುಗಳು ಕಂಡು ಬರಲಿಲ್ಲ ಅಂದ್ರೆ ಅವರನ್ನ ಇಲ್ಲಿಂದ ವಾಪಸ್ ಕಳಿಸುವಂತ ಒಂದು ಕೆಲಸಕ್ಕೆ ಇಲ್ಲಿನ ಆರೋಗ್ಯ ಸಿಬ್ಬಂದಿಗಳು ಮುಂದಾಗ್ತಾರೆ. ಮಧು ಜೊತೆ ಪುಟ್ಟಪ್ಪ, News eighteen Kannada, Mysuru.
Kalaburagi ಜಿಲ್ಲೆಯ ಮೂರು ಕಡೆ ಡ್ರೈ ರನ್ ನಡೆದಿದೆ. ನಗರದ ಅಶೋಕ ನಗರ ಆರೋಗ್ಯ ಕೇಂದ್ರ, ಗ್ರಾಮೀಣ ಕ್ಷೇತ್ರದ ಅವರಾದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾಗೆಯೇ ಜೇವರ್ಗಿ ತಾಲೂಕು ಆಸ್ಪತ್ರೆಗಳಲ್ಲಿ ಡ್ರೈ ರನ್ ನಡೆದಿದೆ. ಪ್ರತಿ ಕೇಂದ್ರದಲ್ಲಿ ಐವರು ಸಿಬ್ಬಂದಿ, ಓರ್ವ ನೋಡಲ್ ಅಧಿಕಾರಿ ನಿಯೋಜನೆ ಮಾಡಲಾಗಿದೆ. ಇನ್ನು ಕಲಬುರಗಿಯಲ್ಲಿನ ಡ್ರೈ ರನ್ ಬಗ್ಗೆ ನಮ್ಮ ಪ್ರತಿನಿಧಿ ಶಿವರಾಮ್ ಅಸುಂಡಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನೋಡೋಣ.
ಕೊರೋನಾ ಹಾಟ್ಸ್ಪಾಟ್ ಎನಿಸಿಕೊಂಡಂತಹ ಕಲಬುರಗಿಯಲ್ಲಿ ಕೋವಿಡ್ ಡ್ರೈ ರನ್ ಆರಂಭಗೊಂಡಿದೆ. ಕಲಬುರಗಿಯ ಮೂರು ಕಡೆ ಡ್ರೈ ರನ್ ನಡೆಸಲಾಗ್ತಾ ಇದೆ. ನಾವೀಗ ಕಲಬುರಗಿಯ ಅಶೋಕ್ ನಗರ ಆರೋಗ್ಯ ಕೇಂದ್ರದಲ್ಲಿದ್ದೇವೆ. ನೋಡ್ತಾ ಇರ್ಬೋದು, ಇಲ್ಲಿ ಎಂಟ್ರೆನ್ಸ್ ಅಂದ್ರೆ ಇಲ್ಲಿ ಸಹಾಯವಾಣಿ, ಇಲ್ಲಿ ಎಲ್ಲ ದಾಖಲೆಗಳನ್ನು ಏನು ಅವರು ಏನು ಆಧಾರ್ ಕಾರ್ಡ್ ಇರ್ಬೋದು, ಬೇರೆ ಬೇರೆ ಏನು ದಾಖಲೆಗಳು ಕೊಟ್ಟಿರ್ತಾರೆ ಈ ಕೋವಿಡ್ ವಾರಿಯರ್ಸ್, ಅವರ ದಾಖಲೆಗಳನ್ನ ಇಲ್ಲಿ ಪರಿಶೀಲನೆ ಮಾಡಲಾಗುತ್ತೆ. ಇದಾದ ನಂತರ ಅವ್ರ ದಾಖಲೆಗಳು ಕೊಟ್ಟ ದಾಖಲೆಗಳು ಕರೆಕ್ಟ್ ಆಗಿದ್ರೆ ಮಾತ್ರ ಒಳಗಡೆ ಬಿಡಲಾಗುತ್ತೆ. ಒಟ್ಟು ಇವರು ಇವತ್ತು ಬೆಳಿಗ್ಗೆಯಿಂದ ಸುಮಾರು ಇಪ್ಪತ್ತು ಕೊರೋನಾ ವಾರಿಯರ್ಸ್ ಇವತ್ತು ಬಂದಿದ್ದಾರೆ. ಇವರೇನು ಇಲ್ಲಿ ದಾಖಲೆಗಳು ಕೊಟ್ಟು ಎಂಟ್ರೆನ್ಸ್ ಆದ ನಂತರ ಇಲ್ಲಿ ಏನು ಬಹುತೇಕ ಆರೋಗ್ಯ ಇಲಾಖೆ ಸಿಬ್ಬಂದಿ ಮತ್ತು ಏನು ಕೊರೋನಾ ವಾರಿಯರ್ ಮುಂಚೂಣಿಯಲ್ಲಿ ಏನು ಕೊರೋನಾ ಇದಕ್ಕೆ ಸಂಬಂಧಪಟ್ಟ ಮುಂಚೂಣಿಯಲ್ಲಿದ್ದಂತಹ ಅವ್ರನ್ನೇ ಅವ್ರಿಗೆ ಇವತ್ತು ಆಯ್ಕೆ ಮಾಡಲಾಗಿದೆ. ಒಟ್ಟು ಪ್ರತಿ ಕೇಂದ್ರದಲ್ಲೂ ಇವತ್ತು ಇಪ್ಪತ್ತೈದು ಜನರಿಗೆ ಏನು ಅಣಕು ಏನು ಕೋವಿಡ್ ಚಿಕಿತ್ಸೆ ನೀಡುವಂತ ಒಂದು ಅಣಕು ಪ್ರದರ್ಶನ ನಡೆಯುತ್ತೆ. ಇದು ವ್ಯಾಕ್ಸಿನೇಷನ್ ರೂಮ್ ಇದೆ. ಇಲ್ಲಿ ಏನು ಕೊರೋನಾ ವಾರಿಯರ್ಸ್ಗೆ ವ್ಯಾಕ್ಸಿನ್ ಕೊಡುವಂತ ಅಂದ್ರೆ ಅಣಕು ಇದನ್ನು ಮಾಡಲಾಗುತ್ತೆ. ಈಗ ಈ ರೂಮ್ಗೆ ಅಂದ್ರೆ ಈ ಏನೆಲ್ಲ ವ್ಯವಸ್ಥೆ ನಡೆದಿದೆ ಮತ್ತೆ ಯಾವ ರೀತಿ ನಡೆದಿದೆ ಅಂತೇಳಿ ಸ್ವತಃ ಖುದ್ದು D H O D H ಅವರೇ ಇದನ್ನ ಪರಿಶೀಲನೆ ಮಾಡ್ಲಿಕ್ಕೆ ಬಂದಿದ್ದಾರೆ. ನಾವು ಅವ್ರನ್ನೇ ಮಾತಾಡ್ಸೋಣ ಯಾವ ರೀತಿ ನಡೆದಿದೆ ಅಂತೇಳಿ.
ನಾವು ಕಲಬುರಗಿಯಲ್ಲಿ ಮೂರು ಒಂದು ಸಂಸ್ಥೆಗಳು ತೊಗೊಂಡಿದ್ದೀವಿ. ಕಲಬುರಗಿ ಅರ್ಬನ್ನಲ್ಲಿ ಅಶೋಕ್ ನಗರ ಮತ್ತು ದುರೂರಲ್ಲಿ ಔರಾದು ಮತ್ತು ತಾಲೂಕು ಆಸ್ಪತ್ರೆಯಲ್ಲಿ ಜೇವರಿಗೆ ಅಂತ ಮೂರು ಇನ್ಸ್ಟಿಟ್ಯೂಷನ್ ತೊಗೊಂಡಿದ್ದೀವಿ. ಈಗಾಗಲೇ ಹತ್ತು ಗಂಟೆಯಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ಮಾಹಿತಿ ಪ್ರಕಾರ ನಮ್ಮಲ್ಲಿ ಇಲ್ಲಿಗೆ ಅಶೋಕ್ ನಗರ್ನಲ್ಲಿ ಆರು ಏಳು ಜನ ಇದಾಗಿದ್ದಾರೆ. ಹನ್ನೆರಡುವರೆ ಹನ್ನೆರಡು ಗಂಟೆ ಒಳಗಾಗಿ ಹನ್ನೆರಡು ಹನ್ನೆರಡುವರೆ ತನಕ ನಾವು ಕಂಟಿನ್ಯೂ ಮಾಡಿಬಿಟ್ಟು ಇಪ್ಪತ್ತೈದು ಬೆನಿಫಿಷರಿಯನ್ನು ಮಾಡಿ ಆ ಇಪ್ಪತ್ತೈದು ಬೆನಿಫಿಷರಿಗಳಲ್ಲಿ ಏನೇನು ತೊಂದರೆ ನಾವು ಬಂದವು ಅಂತ ಒಂದು ಐದು ಗಂಟೆ ಐದು ಜನರ ಒಂದು ತಂಡ ಇದೆ. ಇದಕ್ಕೆ ನೋಡಲ್ ಆಫೀಸರ್ನು ಮಾಡಿದ್ದೀವಿ ನಾವು. ಯಾವ ಯಾವ ತಂಡಗಳಲ್ಲಿ ಏನೇನು ನ್ಯೂನತೆ ಕಂಡು ಬಂದವು ಅಂತ ಪರಿಗಣಿಸಿ ಕಾಮನ್ ಆಗಿ ಅವರು ಮುಂದಿನ ದಿನಗಳಲ್ಲಿ ನಮಗೆ ಏನು ಸರಳೀಕರಣ ಮಾಡ್ತಾರೆ ಅನ್ನೋದು ಆ ವಿ ಸಿಯಲ್ಲಿ ಗುರುತಾಗುತ್ತೆ.
ಇದು ಡಿ ಎಚ್ ಅವರ ಅಭಿಪ್ರಾಯ. ಒಟ್ಟಾರೆ ಇಲ್ಲಿ ಏನು ವ್ಯಾಕ್ಸಿನ್ ಹಾಕ್ಸ್ಕೊಂಡ ನಂತರ ಅಂದ್ರೆ ಇಲ್ಲಿ ಮೂರು ಕಡೆ ಕಲಬುರಗಿಯ ಮೂರು ಕಡೆ ವ್ಯಾಕ್ಸಿನೇಷನ್ ಅಟ್ ಎ ಟೈಮ್ ಆರಂಭಗೊಂಡಿದೆ. ಇದು ಏನು ಇಲ್ಲಿ ಈ ಕೋಣೆಯಲ್ಲಿ ವ್ಯಾಕ್ಸಿನ್ ತಗೊಂಡ ನಂತರ ಏನಂದ್ರೆ ಇದು ವೇಟಿಂಗ್ ಅಂದ್ರೆ ಅರ್ಧ ತಾಸಿನ ಕಾಲ ವೇಟ್ ಮಾಡೋಂತ ರೂಮ್ ಅದ, ಅಂದ್ರೆ ವಿಶ್ರಾಂತಿ ತೆಗೆದುಕೊಳ್ಳುವಂತ ಅಂದ್ರೆ ರೂಮ್ ಆಗಿದೆ. ಇಲ್ಲಿ ಈಗ ವ್ಯಾಕ್ಸಿನ್ ತಗೊಂಡಂತ ಅಂದ್ರೆ ಏನು ಜಸ್ಟ್ ವ್ಯಾಕ್ಸಿನ್ ತಗೊಂಡಂತ ಇಬ್ರು ಇಲ್ಲಿ ವೇಟ್ ವೇಟ್ ಮಾಡ್ಕೊಂಡು ಕೂತಿದ್ದಾರೆ. ಅವ್ರನ್ನ ಮಾತಾಡ್ಸೋಣ.
ವ್ಯಾಕ್ಸಿನ್ ಬಂದಿದ್ದು ಖುಷಿ ಆಗ್ತಾ ಇದೆ. ಸೊ ನಾವು ವ್ಯಾಕ್ಸಿನ್ ತೊಗೊಂಡಿವಿ, ತೊಗೊಂಡು ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಯಿತು. ಸೊ ಒಂದು ಥರ್ಟಿ ಮಿನಿಟ್ಸ್ ಆದಮೇಲೆ ಸೊ ಏನಾದರೂ ಸಿಮ್ಟಮ್ಸ್ ಕಾಣಿಸುತ್ತಾ ಅಂತ ವೇಟ್ ಮಾಡ್ತಾ ಇದ್ದೀವಿ. ಖುಷಿ ಆಗ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ.
ಇದು ವ್ಯಾಕ್ಸಿನ್ ಹಾಕ್ಸ್ಕೊಂಡು ಅಂದ್ರೆ ಏನು ಇವತ್ತೇನು ಡ್ರೈ ರನ್ ಆಗದ ಅದರಲ್ಲಿ ಭಾಗಿಯಾದಂತಹ ಕೊರೋನಾ ವಾರಿಯರ್ಸ್ ಅಭಿಪ್ರಾಯ ಇದೆ. ಒಟ್ಟಾರೆ ಇಲ್ಲಿ ಏನಂದ್ರೆ ಏನು ಅಣಕು ಏನು ವ್ಯಾಕ್ಸಿನೇಷನ್ ಹಾಕೋ ಇದರಲ್ಲಿ ಪ್ರಕ್ರಿಯೆಯಲ್ಲಿ ಭಾಗಿ ಭಾಗಿಯಾಗಿದ್ದಾರೆ ಮತ್ತು ತಮ್ಮನ್ನು ತಾವು ತೊಡಸ್ಕೊಂಡಿದ್ದಾರೆ. ಕ್ಯಾಮರಾ ವಿಜಯ್ ಕುಮಾರ್ ಜೊತೆ ಶಿವರಾಮಸನ, News eighteen Kannada, Kalaburagi.
ದೇಶದಾದ್ಯಂತ ಇನ್ನೂರ ಐವತ್ತೊಂಬತ್ತು ಸ್ಥಳಗಳಲ್ಲಿ ಕೊರೋನಾ ಲಸಿಕೆಯ ಡ್ರೈ ರನ್ ನಡೆದಿದೆ. ನೂರ ಹದಿನಾರು ಜಿಲ್ಲೆಗಳ ಇನ್ನೂರ ಐವತ್ತೊಂಬತ್ತು ಪ್ರದೇಶಗಳಲ್ಲಿ ಲಸಿಕೆ ಪ್ರಯೋಗದ ಅಣಕು ಕಾರ್ಯಾಚರಣೆ ಆಗಿರೋದು. ದೆಹಲಿಯ ಜಿಟಿಬಿ ಆಸ್ಪತ್ರೆಯಲ್ಲಿ ಕೇಂದ್ರ ಆರೋಗ್ಯ ಸಚಿವ ಡಾಕ್ಟರ್ ಹರ್ಷವರ್ಧನ್ ಇದರ ಪರಿಶೀಲನೆಯನ್ನ ಮಾಡಿದ್ದಾರೆ. ಇನ್ನು ಕೋಲ್ಕತ್ತಾ, ಲಖನೌ, ಭೋಪಾಲ್, ಚೆನ್ನೈ, ಹೈದರಾಬಾದ್ನಲ್ಲೂ ಡ್ರೈ ರನ್ ನಡೀತಾ ಇದೆ.
पूरे देश में सभी स्टेट्स में और सभी यूनियन टेरिटरीज में लगभग एक सौ उन्नीस डिस्ट्रिक्ट्स में इसी प्रकार के दो सौ साठ ऐसे स्थान जहां की वैक्सीनेशन जब शुरू होगा वहां पर लोगों को वैक्सीन दी जाएगी, वहां पर इसी प्रकार का ड्राई रन या इसी प्रकार की मॉक ड्रिल, जिसमें लगभग वो सब काम जो बारीक से बारीक चीज़ें भी हो सकती हैं उनको ट्रायल के रूप में किया जा रहा है।
ಇನ್ನು ಸಂಕ್ರಾಂತಿಯಿಂದ ಕೊರೋನಾ ಲಸಿಕೆ ಕೊಡ್ತೀವಿ, ಉತ್ತರ ಪ್ರದೇಶ ಸೇರಿದಂತೆ ಇಡೀ ದೇಶದಲ್ಲಿ ಲಸಿಕೆ ಲಭ್ಯವಿದೆ ಅಂತ ಗೋರಖ್ಪುರ್ನಲ್ಲಿ ಸಿಎಂ ಯೋಗಿ ಆದಿತ್ಯನಾಥ್ ಘೋಷಣೆಯನ್ನ ಮಾಡಿದ್ದಾರೆ. ಒಂದ್ ಕಡೆ ಕೊರೋನಾ ಲಸಿಕೆಯ ಡ್ರೈ ರನ್ ದೇಶದಾದ್ಯಂತ ಕರ್ನಾಟಕವೂ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಲ್ಲಿ ಆಗ್ತಾ ಇದೆ. ಇನ್ನೊಂದ್ ಕಡೆ ಉತ್ತರ ಪ್ರದೇಶದಲ್ಲಿ ಅಲ್ಲಿನ ಸಿಎಂ ಘೋಷಣೆ ಮಾಡಿರೋದು ಸಂಕ್ರಾಂತಿಯಿಂದ ಕೊರೋನಾ ಲಸಿಕೆ ನಾವು ಕೊಡ್ತೀವಿ, ಕೇವಲ ಉತ್ತರ ಪ್ರದೇಶ ಮಾತ್ರ ಅಲ್ಲ ದೇಶದಾದ್ಯಂತ ಲಭ್ಯವಿರುತ್ತೆ ಅಂತ. ಆದ್ರೆ ಅಖಿಲೇಶ್ ಇದಕ್ಕೆ ಒಂಥರ ತಿರುಗೇಟನ್ನ ಕೊಟ್ಟಿದ್ದಾರೆ. ನನಗೆ ಕೊರೋನಾ ಲಸಿಕೆ ಬೇಡ, ಕೊರೋನಾ ಬಿಜೆಪಿ ಲಸಿಕೆ ನಂಬೋದಕ್ಕೆ ಸಾಧ್ಯವಿಲ್ಲ ಅಂತ ಸಮಾಜವಾದಿ ಪಕ್ಷದ ನಾಯಕ ಅಖಿಲೇಶ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನನಗೆ ಬಿಜೆಪಿ ಲಸಿಕೆ ಬೇಡ, ನನ್ನ ಸರ್ಕಾರದಲ್ಲಿ ನಾನು ಲಸಿಕೆಯನ್ನ ಹಾಕಿಸ್ಕೊಳ್ತೀನಿ ಅಂತ ಹೇಳಿ ಅಖಿಲೇಶ್ ಯಾದವ್ ಹೇಳಿಕೆಯನ್ನ ಕೊಟ್ಟಿರೋದು.
देखिए, मैं तो नहीं लगवाऊंगा अभी वैक्सीन, मैंने अपनी बात कह दी, और वो भी बीजेपी लगाएगी उसका भरोसा करूंगा मैं? अरे जाओ भाई, अरे अपनी सरकार आएगी सबको फ्री वैक्सीन लगेगी, हम बीजेपी का वैक्सीन नहीं लगवा सकते। देखिए, मैं तो नहीं लगवाऊंगा अभी वैक्सीन, मैंने अपनी बात कह दी, और वो भी बीजेपी लगाएगी उसका भरोसा करूंगा मैं? अरे जाओ भाई, अरे अपनी सरकार आएगी सबको फ्री वैक्सीन लगेगी, हम बीजेपी का वैक्सीन नहीं लगवा सकते। देखिए, मैं तो नहीं लगवाऊंगा अभी वैक्सीन।
ಗದಗ ಜಿಲ್ಲೆಯಲ್ಲಿ ಹತ್ತು ಶಿಕ್ಷಕರಿಗೆ ಕೊರೋನಾ ಬಂದಿದೆ. ಗದಗದ ನಾಲ್ಕು ಶಾಲೆಗಳ ಶಿಕ್ಷಕರಿಗೆ ಕೊರೋನಾ ಬಂದಿರೋದು. ಜಗಾಪುರದ ಶಾಲೆ ಶಿಕ್ಷಕರೊಬ್ಬರಿಗೆ ಕೊರೋನಾ ಇರೋದು ಗೊತ್ತಾಗಿದೆ. ಇಲ್ಲಿ ಆತಂಕ ಯಾತಕ್ಕೋಸ್ಕರ ಅಂದ್ರೆ, ಈಗ ಸರ್ಕಾರ ಹಂತ ಹಂತವಾಗಿ ಶಾಲಾ ಕಾಲೇಜುಗಳನ್ನ ಆರಂಭ ಮಾಡ್ತಾ ಇದೆ. ಸದ್ಯದ ಸ್ಥಿತಿಗತಿ ನೋಡ್ಕೊಂಡು ಮುಂದಿನ ತರಗತಿಗಳನ್ನ ಆರಂಭ ಯಾವಾಗ ಮಾಡ್ಬೇಕು ಏನು ಅಂತ ತೀರ್ಮಾನ ಕೈಗೊಳ್ಳುತ್ತೆ. ಬಟ್ ಇವಾಗ ನೋಡಿದ್ರೆ ಶಿಕ್ಷಕರಿಗೆ ಪಾಸಿಟಿವ್ ಬಂದಿರೋದ್ರಿಂದ ಆತಂಕ ಜಾಸ್ತಿ ಆಗ್ತಾ ಇದೆ. ಪಾಸಿಟಿವ್ ಬಂದಂತ ಶಿಕ್ಷಕರು ಹೋಮ್ ಕ್ವಾರಂಟೈನ್ ಅಲ್ಲಿ ಇದ್ದಾರೆ. ಈ ಶಿಕ್ಷಕರಿದ್ದ ಶಾಲೆಗೆ ಸದ್ಯಕ್ಕೆ ವಿದ್ಯಾರ್ಥಿಗಳು ಬಂದಿಲ್ಲ ಅನ್ನೋ ವಿಚಾರ ಗೊತ್ತಾಗಿದೆ. ಇನ್ನು ಈ ಬಗ್ಗೆ ಗದಗ್ನ ಡಿಡಿಪಿಐ ಬಸವಲಿಂಗಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜಿಲ್ಲೆಯಲ್ಲಿ ಒಟ್ಟು ಆರು ಸಾವಿರದ ಆರ್ನೂರ ಅರವತ್ತೈದು ಶಿಕ್ಷಕರ ಪರೀಕ್ಷೆಯನ್ನ ಮಾಡಿಸಿದ್ದಾರಂತೆ. ಇದ್ರ ಬಗ್ಗೆನೂ ಕೂಡ ಬಸವಲಿಂಗಪ್ಪ ಅವರೇ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದಾರೆ. ಡಿಸೆಂಬರ್ ಮೂವತ್ತೊಂದರಂದು ಐವರು ಶಿಕ್ಷಕರಿಗೆ ಕೊರೋನಾ ಇರೋದು ಗೊತ್ತಾಗಿದೆ. ಇನ್ನು ಒಂದನೇ ತಾರೀಕು ಐವರು ಶಿಕ್ಷಕರಿಗೆ ಪಾಸಿಟಿವ್ ಇದೆ ಅನ್ನೋದು ಕನ್ಫರ್ಮ್ ಆಗಿದೆ. ಅವರೆಲ್ಲ ಈಗ ಸದ್ಯಕ್ಕೆ ಹೋಮ್ ಕ್ವಾರಂಟೈನ್ ಅಲ್ಲಿ ಇದ್ದಾರೆ.
ಶಿಕ್ಷಕರಿಗೆ ಎಲ್ಲ ಶಿಕ್ಷಕರಿಗೂ ಕೂಡ ನಾವು ಕೊರೋನಾ ಟೆಸ್ಟನ್ನು ಮಾಡಿಸಿದ್ದೇವೆ. ಅದರಲ್ಲಿ ಹತ್ತು ಜನಕ್ಕೆ ಪಾಸಿಟಿವ್ ಬಂದಿದೆ. ಆ ಹತ್ತು ಜನ ಪಾಸಿಟಿವ್ ಬಂದಿರತಕ್ಕಂಥ ಶಾಲೆಗಳನ್ನು ನಾವು ಆರಂಭ ಮಾಡಿಲ್ಲ. ಒಂದನೇ ಶಾಲೆ ಗದಗದಲ್ಲಿರ್ತಕ್ಕಂಥ ಲೋಯೋಲಾ ಹೈಸ್ಕೂಲ್ ಮತ್ತು ಪ್ರಾಥಮಿಕ ಶಾಲೆ, ಸಿ ಎಸ್ ಪಾಟೀಲ್ ಪ್ರೌಢಶಾಲೆ Gadag, Moral high school Gadag, Saint John high school Gadag, ಮತ್ತೊಂದು ಸರ್ಕಾರಿ ಹಿರಿಯ ಪ್ರಾಥ ಪ್ರಾಥಮಿಕ ಶಾಲೆ ಜಗಾಪುರ ನರಗುಂದದಲ್ಲಿ ಬಂದಿದೆ. ಈ ಶಾಲೆಗಳ ಶಿಕ್ಷಕರಿಗೆ ನಾವು ಸರ್ಕಾರಿ ಆಸ್ಪತ್ರೆಯ ವೈದ್ಯರ ಸಲಹೆಯಂತೆ ನಾವು ಅವರಿಗೆ ಹೋಮ್ ಕ್ವಾರಂಟೈನ್ ಕೊಟ್ಟಿದ್ದೀವಿ.
ನೆಲಮಂಗಲದ ಏಳು ಮಂದಿ ವಿದ್ಯಾರ್ಥಿಗಳಿಗೆ ಕೊರೋನಾ ಕಾಣಿಸಿಕೊಂಡಿದೆ. ಕಳೆದ ವಾರವಷ್ಟೇ ಕಾಲೇಜಿಗೆ ವಿದ್ಯಾರ್ಥಿಗಳು ಆಗಮಿಸಿದ್ರು. ಹರ್ಷ ನರ್ಸಿಂಗ್ ಕಾಲೇಜ್ ವಿದ್ಯಾರ್ಥಿಗಳಿಗೆ ಸೋಂಕು ಇದೆ ಅನ್ನೋದು ಗೊತ್ತಾಗಿದೆ. ಈಗ ಕಾಲೇಜ್ ಓಪನ್ ಆದಂತ ಹಿನ್ನೆಲೆಯಲ್ಲಿ ಈ ವಿದ್ಯಾರ್ಥಿಗಳಿಗೆ ಟೆಸ್ಟ್ ಮಾಡಿಸಿದಾಗ ಈ ವಿಚಾರ ಗೊತ್ತಾಗಿರೋದು. ಕಳೆದ ವಾರವಷ್ಟೇ ಕಾಲೇಜಿಗೆ ಇವರೆಲ್ಲ ಬಂದಿದ್ರು. ಏಳು ವಿದ್ಯಾರ್ಥಿಗಳಿಗೆ ಕೊರೋನಾ ಇದೆ ಅನ್ನೋದು ಗೊತ್ತಾಗಿದೆ. ಹರ್ಷ ನರ್ಸಿಂಗ್ ಕಾಲೇಜ್ ವಿದ್ಯಾರ್ಥಿಗಳು ಇವರೆಲ್ಲ. ಇನ್ನು ಸೋಂಕಿತರಿಗೆ ಕಾಲೇಜಿನ ಪ್ರತ್ಯೇಕ ಕೊಠಡಿಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಇವತ್ತು ಮೂರು ಜನ ಅದರಲ್ಲಿ ಡಿಸ್ಚಾರ್ಜ್ ಆಗಿದ್ದಾರೆ. ಮತ್ತೆ ಏಳು ಮಂದಿಯಲ್ಲಿ ಅಂದ್ರೆ ಸ್ಟೂಡೆಂಟ್ಸ್ ಗಳಲ್ಲಿ ಈಗ ಸೋಂಕು ಕಾಣಿಸಿಕೊಂಡಿರೋದು. ಕಾಲೇಜ್ ಓಪನ್ ಆದಂತ ಹಿನ್ನೆಲೆಯಲ್ಲಿ ಆಸ್ಪತ್ರೆಯಲ್ಲೇ ವಿದ್ಯಾರ್ಥಿಗಳಿಗೆ ಕೊರೋನಾ ಟೆಸ್ಟ್ ಅನ್ನ ಮಾಡಿಸಿದಾಗ ಗೊತ್ತಾಗಿರೋದು. ಇವರೆಲ್ಲ ಕೇರಳದಿಂದ ಕಳೆದ ವಾರವಷ್ಟೇ ಬಂದಿದ್ರು. ನರ್ಸಿಂಗ್ ಕಾಲೇಜಲ್ಲಿ ಓದ್ತಾ ಇರೋರು ಇವರೆಲ್ಲ. ಹರ್ಷ ನರ್ಸಿಂಗ್ ಕಾಲೇಜಲ್ಲಿ ಕಾಲೇಜ್ ಓಪನ್ ಆಗಿದೆ ಅಂತ ಬಂದಿದ್ದಾರೆ. ಕಾಲೇಜ್ಗೆ ಹೋಗ್ಬೇಕು ಅಂದ್ರೆ ಟೆಸ್ಟ್ ಕಡ್ಡಾಯವಾಗಿರುತ್ತೆ. ಸೊ ಆ ನಿಟ್ಟಿನಲ್ಲಿ ಟೆಸ್ಟ್ ಮಾಡಿಸಿದಾಗ ಏಳು ಜನರಲ್ಲಿ ಕೊರೋನಾ ಇದೆ ಅನ್ನೋ ವಿಚಾರ ಗೊತ್ತಾಗಿದೆ. ಸೊ ಈಗ ಮೂರು ಜನ ಡಿಸ್ಚಾರ್ಜ್ ಆಗಿದ್ದಾರೆ, ಮತ್ತೆ ಹೊಸದಾಗಿ ಏಳು ಮಂದಿಯಲ್ಲಿ ಕೊರೋನಾ ಇದೆ ಅನ್ನೋದು ಗೊತ್ತಾಗಿದೆ. ಅವ್ರಿಗೆಲ್ಲ ಈಗ ಅಂದ್ರೆ ಸೋಂಕಿತರಿಗೆ ಕಾಲೇಜಿನ ಒಂದು ಸಪರೇಟ್ ರೂಮ್ ಅಲ್ಲಿ ಚಿಕಿತ್ಸೆ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಹರ್ಷ ನರ್ಸಿಂಗ್ ಕಾಲೇಜ್ ವಿದ್ಯಾರ್ಥಿಗಳು ಇವರೆಲ್ಲ ಮೂರು ಜನ ಡಿಸ್ಚಾರ್ಜ್ ಆದ್ರೆ ಮತ್ತೆ ಏಳು ಜನರಲ್ಲಿ ಕೊರೋನಾ ಪಾಸಿಟಿವ್ ಹೊಸದಾಗಿ ಕಂಡು ಬಂದಿದೆ. ಕಾಲೇಜ್ ಓಪನ್ ಹಿನ್ನೆಲೆಯಲ್ಲಿ ಆಸ್ಪತ್ರೆಯಲ್ಲೇ ಕೊರೋನಾ ಟೆಸ್ಟ್ ಎಲ್ಲ ಇವ್ರು ಮಾಡಿಸಿದ್ರು. ಇವರೆಲ್ಲ ಕೇರಳ ಸ್ಟೂಡೆಂಟ್ಸ್, ಬಟ್ ಇಲ್ಲಿ ಓದ್ತಾ ಇದ್ದಾರೆ ನರ್ಸಿಂಗ್ ಕಾಲೇಜಿನ ಸ್ಟೂಡೆಂಟ್ಸ್. ಕಾಲೇಜ್ ಓಪನ್ ಆದಂತ ಹಿನ್ನೆಲೆಯಲ್ಲಿ ಇವ್ರಿಗೆ ಟೆಸ್ಟ್ ಅನ್ನ ಮಾಡಿದಾಗ ಕೊರೋನಾ ಇದೆ ಅನ್ನೋದು ಏಳು ಜನರಲ್ಲಿ ಹೊಸದಾಗಿ ಗೊತ್ತಾಗಿದೆ. ಮೂರ್ ಜನ ಆಲ್ರೆಡಿ ಚಿಕಿತ್ಸೆಯನ್ನ ಪಡ್ಕೊಂಡು ಈಗ ಡಿಸ್ಚಾರ್ಜ್ ಆಗಿದ್ದಾರೆ. ಯುವತಿ ಜೊತೆಗೆ ಪರಾರಿಯಾಗಿದ್ದ ಫಾಸ್ಟರ್ ಬಂಧನ ಆಗಿದೆ. ಬಳ್ಳಾರಿಯಿಂದ ಫಾಸ್ಟರ್ ಪರಾರಿಯಾಗಿದ್ದ ಬೆಂಗಳೂರಲ್ಲಿ ಅರೆಸ್ಟ್ ಮಾಡಲಾಗಿದೆ. ಬಳ್ಳಾರಿ ಮಹಿಳಾ ಪೊಲೀಸರು ಭರ್ಜರಿಯಾಗಿ ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಇನ್ನು ಬಂಧನ ಮಾಡಿರೋ ಬಗ್ಗೆ ಬಳ್ಳಾರಿ ಎಸ್ಪಿ ಸೈದುಲ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈತನ ಮೇಲೆ ಯುವತಿ ನಾಪತ್ತೆ ಪ್ರಕರಣ ಸೇರಿದಂತೆ ವಂಚನೆ ಕೇಸ್ ದಾಖಲಾಗಿತ್ತು. ಈತ ತಲೆ ಮರೆಸ್ಕೊಂಡಿದ್ದ. ಈಗ ಪೊಲೀಸರು ಅಚ್ಚರಿ ರೀತಿಯಲ್ಲಿ ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಅದರಲ್ಲೂ ಮಹಿಳಾ ಪೊಲೀಸರು ಕಾರ್ಯಾಚರಣೆಯನ್ನ ಮಾಡಿರೋದು. ಬಂಧನ ಮಾಡಿದ ಬಗ್ಗೆ ಬಳ್ಳಾರಿ ಎಸ್ಪಿ ಸೈದುಲ್ ಅವರು ಈಗ ಕನ್ಫರ್ಮೇಶನ್ ಕೊಟ್ಟಿದ್ದಾರೆ, ಮತ್ತೆ ಸ್ಪಷ್ಟನೆ ಎಲ್ಲ ಕೊಟ್ಟಿದ್ದಾರೆ. ಮತ್ತೊಂದು ಯುವತಿ ದುರ್ಬಳಕೆ ಪ್ರಕರಣ ಕೂಡ ದಾಖಲಾಗಿತ್ತು ಈತನ ವಿರುದ್ಧ. ಈ ಕೇಸ್ಗೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ಆರೋಪಿ ಫಾಸ್ಟರ್ ಬಂಧನ ಆಗಿದೆ. ಫಾಸ್ಟರ್ ರವಿಯನ್ನ ಬಂಧಿಸಿ ಕರೆತರಲಾಗಿದೆ ಅಂತ ಬಳ್ಳಾರಿ ಎಸ್ಪಿ ಹೇಳಿದ್ದಾರೆ. ಇದೊಂದು ವಂಚನೆ ಹಾಗೇನೆ ಲೈಂಗಿಕ ದುರ್ಬಳಕೆ ಪ್ರಕರಣ ಮಾತ್ರ ಅಂತ ಹೇಳಿದ್ದಾರೆ. ಹಾಗಾದ್ರೆ ಏನಿದು ಪ್ರಕರಣ, ಹಿನ್ನೆಲೆ ಏನು ಅಂತ ನಿಮ್ಗೆ ಇನ್ಫಾರ್ಮೇಶನ್ ಕೊಡೋದಾದ್ರೆ, ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಯುವತಿ ಜೊತೆಗೆ ಫಾಸ್ಟರ್ ಎಸ್ಕೇಪ್ ಆಗಿದ್ದ, ಮತಾಂತರ ಅಂತ ಆರೋಪವನ್ನ ಮಾಡಿದ್ರು ಹಿಂದೂ ಪರ ಮುಖಂಡರು. ಅಷ್ಟೇ ಅಲ್ಲ, ಮದುವೆ ಆಗಿದ್ದ ಫೋಟೋ ಕೂಡ ಸಾಕಷ್ಟು ವೈರಲ್ ಆಗಿತ್ತು.
ಬಟ್ ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ರು ಪೊಲೀಸ್ ವರಿಷ್ಠ ಅಧಿಕಾರಿ, ಇದೆಲ್ಲ ಮತಾಂತರ ಅಲ್ಲ ಮತ ಅಂತ ಹೇಳ್ಬಿಟ್ಟು. ಇದೇ ಪ್ರಕರಣದ ವಿಚಾರವಾಗಿ ಈಗ ಎಸ್ ಪಿ ಕೂಡ ಒಂದು ಕನ್ಫರ್ಮೇಶನ್ ಕೊಟ್ಟಿದ್ದಾರೆ. ಹೌದು, ಫಾಸ್ಟರ್ ರವಿ ನಾವು ಬಂಧಿಸಿದ್ದೀವಿ, ಆದ್ರೆ ಮತಾಂತರದ ಬಗ್ಗೆ ಅವರು ಈಗ ಸ್ಪಷ್ಟನೆಯನ್ನ ಕೊಟ್ಟಿರೋದು ಅಂದ್ರೆ ಆ ತರದೇನ್ ಆದಂತೆ ಕಂಡು ಬರ್ತಾ ಇಲ್ಲ ಮೇಲ್ನೋಟಕ್ಕೆ, ಇದೊಂದು ಲೈಂಗಿಕ ದುರ್ಬಳಕೆ ಪ್ರಕರಣ ಮತ್ತೆ ವಂಚನೆ ಕೇಸ್ ಅಷ್ಟೇ ಅಂತ ಹೇಳಿದ್ದಾರೆ.
ಹದಿನೇಳು ವರ್ಷ ಹಿಂದೆ ನನ್ ನನಗೂ ಅವ್ರಿಗೂ ಮದುವೆ ಆಯಿತು.
ಏನಾಗ್ಬೇಕು ಅವ್ರು ನಿಮಗೆ?
ಅವ್ರು ನನಗೆ ಗಂಡ ಆಗಿದ್ದರು.
ಹದಿನೇಳು.
ಎರಡು ಸಾವಿರದ ಮೂರು ಡಿಸೆಂಬರ್ ಒಂಬತ್ತನೇ ತಾರೀಕು ನನಗೂ ಅವನಿಗೂ ಮದುವೆ ಆಯಿತು. ಅವನು ಒಳ್ಳೆ ಭಕ್ತಿವಂತ, ದೈವ ಸೇವಕ ಅಂತ ಅವನು ನಮ್ಮ ಒಂದು ಇದಕ್ಕೆ ಬಂದು ನಮ್ಮ ಕುಟುಂಬಸ್ಥರಿಗೆಲ್ಲ ಕೇಳಿ ಅರೇಂಜ್ ಮ್ಯಾರೇಜ್ ಆಯ್ತಿದ್ದು.
ಹ್ಮ್
ಅರೇಂಜ್ ಮ್ಯಾರೇಜ್ ಆದಮೇಲೆ ನನ್ನ ಅವನ ಮದುವೆ ಮಾಡಿಕೊಂಡು ಬಳ್ಳಾರಿ ಕರ್ಕೊಂಡು ಬಂದ.
ಹ್ಮ್
ಕರ್ಕೊಂಡು ಬಂದಮೇಲೆ ಅವನ ಒಂದು ಬುದ್ಧಿ, ಅವನ ಕ್ಯಾರೆಕ್ಟ್ರು ಏನು ಅಂತ ನನಗೆ ಗೊತ್ತಾಯಿತು.
ಹ್ಮ್ ಹ್ಮ್
ಅವನು ಪಕ್ಕಾ ಕುಡ್ಕ, ಅದು ಅಲ್ಲದೆ ಜೊತೆಗೆ ಅವನಿಗೆ ಹೆಣ್ಮಕ್ಳು ಹುಚ್ಚು ಜಾಸ್ತಿ. ಅದು ಅವನು ಚಿಕ್ಕ ಚಿಕ್ಕ ಹೆಣ್ಮಕ್ಳನ್ನ ಕೇಳ್ತಾನೆ.
ಹ್ಮ್ ಹ್ಮ್
ನನ್ನ ಜೊತೆ ಇದ್ದ, ನನ್ನ ಜೊತೆ ಒಂದು ತಿಂಗಳು ಎರಡು ತಿಂಗಳಿಗೆ ಸ್ಟಾರ್ಟ್ ಆಯಿತು ಅವನದು, ನನಗೆ ಚಿಕ್ಕ ಚಿಕ್ಕ ಹುಡುಗಿರ್ನ ಕೊಡಿಸು, ಚಿಕ್ಕ ಹೆಣ್ಮಕ್ಳನ್ನ ಕೊಡಿಸು, ನನಗೆ ನೀನು ಬೇಡ ಅಂತ ಕೇಳ್ತಿದ್ದ.
ಹ್ಮ್
ಇವತ್ತೇನು ಹುಡುಗಿ ಶ್ವೇತಾ ಹೋಗಿದ್ದಾಳಲ್ಲ, ಅವ್ನು ಚಿಕ್ಕ ಹುಡುಗಿನ ಅನ್ನೋದು ಅವ್ನ ಗಮನದಲ್ಲಿಲ್ಲ. ನನ್ನ ಮಗಳಿಗೆ ಹದಿನಾರು ವಯಸ್ಸು, ಆ ಹುಡುಗಿ ಕೇವಲ ಇಪ್ಪತ್ನಾಲ್ಕು ವಯಸ್ಸು, ಏಳು ವರ್ಷ ಡಿಫ್ರೆನ್ಸ್ ಅಷ್ಟೇ.
ಹ್ಮ್ ನಿಮ್ಮ ಮಗಳು.
ಅವನಿಗೆ ಚಿಕ್ಕ ಮಗುವನ್ನು ಮುಟ್ತಿದ್ದೀನಿ ಅನ್ನೋ ಒಂದು ಗಮನನೂ ಇಲ್ಲ.
ಹ್ಮ್.
ಅಂತ ಒಂದು ಕಾಮುಕ ಅವನು. ಕುಡುಕತ ಕುಡಿತಾನೆ, ಕುಡಿದು ರಾತ್ರಿ ಹೊಡಿತಾನೆ. ಭಾಳ ರೀತಿಯಲ್ಲಿ ನನಗೆ ಹಿಂಸೆ ಕೊಡ್ತಿದ್ದ ಅವನು, ತೊಂದರೆ ಕೊಡ್ತಿದ್ದ, ಹೊಡಿತಿದ್ದ. ನಿನಗೂ ಯಾರನ್ನ ಬೇರೆಯವ್ರನ್ನೊಟ್ಟಿಗೆ ಸಂಬಂಧ ಇಟ್ಕೋ ಅಂತ ಹೇಳ್ತಿದ್ದ.
ಆ, ರವಿ ಪಾಸ್ಟರ್ ಅನ್ನೋರು ತುಂಬಾ ಮೋಸಗಾರ. ಎಲ್ಲರ ಹತ್ರ ದುಡ್ಡು ತಗೊಂತಾನೆ, ಹುಡುಗಿಯರ ಹತ್ರ ಎಲ್ಲ ಕೆಟ್ಟ ಕೆಟ್ಟ ಕೆಲಸ ಎಲ್ಲ ಮಾಡಿಸ್ತಾನೆ, ಮಾಡ್ತಾನೆ. ಆ, ದ್ರಾಕ್ಷಾರಸ ಅಂತ ಕೊಟ್ಟು ಅದ್ರಲ್ಲಿ ಏನೋ ಕಲ್ಸ್ ಮಿಕ್ಸ್ ಮಾಡಿ ಹುಡುಗಿರ್ಗೆಲ್ಲರಿಗೂ ಕೊಡ್ತಾನೆ. ಅದು ಕುಡ್ದು ಅವ್ನು ಏನ್ ಹೇಳ್ತಾನೋ ಅದು ಕೇಳಬೇಕು ನಾವು, ಆ ಥರ ಮಾಡ್ತಾನೆ. ದಯವಿಟ್ಟು ಅವ್ನು ಬಿಡಬೇಡಿ, ಒಳಗಾಕಿ ದಯವಿಟ್ಟು. ಈ ಥರ ಅನ್ಯಾಯ ಯಾರಿಗೂ ಆಗ್ಬಾರ್ದು, ಅವ್ನಿಗೆ ಹಿಡ್ಕೊಂಡು ಒಳಗಾಕ್ಬಿಡಿ. ಆ, ರವಿ.
ಈಗ ವಂಚನೆಗೆ ಯಾರೆಲ್ಲ ಒಳಗಾಗಿದ್ದಾರೆ, ದೂರನ್ನ ಕೊಟ್ಟಿದ್ದಾರೆ, ಅವ್ರ ಮಾತುಗಳನ್ನ ಕೇಳಿದ್ವಿ. ವಂಚನೆ ಪ್ರಕರಣದಲ್ಲಿ ಫಾಸ್ಟರ್ ರವಿ ಬಂಧನ ಆಗಿದೆ ಅನ್ನೋದನ್ನ ಬಳ್ಳಾರಿ ಎಸ್ ಪಿನೇ ಕನ್ಫರ್ಮೇಶನ್ ಕೊಟ್ಟಿದ್ದಾರೆ. ಸೊ ಈತ ಬೇರೆ ಬೇರೆ ಕಡೆಗಳಲ್ಲಿ ಈ ತರ ಮಾಡಿದ್ದಾನೆ ಅನ್ನೋದು ಪೊಲೀಸರ ಗಮನಕ್ಕೆ ಬಂದಿದೆ. ಸೊ ಈಗ ಬೆಂಗಳೂರಲ್ಲಿ ಆತನನ್ನ ಅರೆಸ್ಟ್ ಮಾಡಲಾಗಿದೆ, ಕರ್ಕೊಂಡು ಬಂದಿದೀವಿ ಬಳ್ಳಾರಿಗೆ ಅಂತ ಬಳ್ಳಾರಿ ಎಸ್ ಪಿ ಒಂದು ಕನ್ಫರ್ಮೇಶನ್ ಅನ್ನ ಕೊಟ್ಟಿದ್ದಾರೆ. ಇಲ್ಲಿ ಆರೋಪ ಏನು ಅಂತಂದ್ರೆ, ಈತ ಮತಾಂತರ ಮಾಡಿ ಈ ತರ ಮದುವೆ ಆಗಿದ್ದಾನೆ ಅಂತ ಹೇಳ್ಬಿಟ್ಟು ಹಿಂದೂ ಪರ ಸಂಘಟನೆ ಕಾರ್ಯಕರ್ತರು ಒಂದು ಆರೋಪವನ್ನ ಮಾಡಿದ್ರು. ಸೊ ಈ ಬಗ್ಗೆ ಮಾತನಾಡೋದಕ್ಕೆ ಇವಾಗ ಒಂದು ಆರೋಪ ಕೇಳಿ ಬರ್ತಾ ಇದೆಯಲ್ಲ, ಫಾಸ್ಟರ್ ರವಿ ಜೊತೆ ಪರಾರಿ ಆಗಿದ್ದಾರೆ ಯುವತಿ ಅಂತ. ಅವ್ರ ತಂದೆ ಬಸವರಾಜ್ ಅವ್ರು ನಮ್ ಜೊತೆ ಫೋನ್ ಲೈನ್ ಅಲ್ಲಿ ಜಾಯಿನ್ ಆಗಿದ್ದಾರೆ ಮಾತಾಡಕ್ಕೆ. ಬಸವರಾಜ್ ಅವರೇ, ಏನಿದ್ ಪ್ರಕರಣ? ನಿಮ್ ಮಗಳು ಎಲ್ಲಿದ್ದಾರೆ ಅಂತ ಏನಾದ್ರು ನಿಮ್ಗೆ ಇನ್ಫಾರ್ಮೇಶನ್ ಸಿಗ್ತಾ? ಯಾವಾಗಿಂದ ಕಾಣಿಸ್ತಾ ಇಲ್ಲ ನಿಮ್ ಮಗಳು?
ಮೇಡಮ್, ನನ್ನ ಮಗಳು ಇವಾಗ ಇವಾಗ ನಿನ್ನೆ ರಾತ್ರಿ ಏನೋ ಕರ್ಕೊಂಬಂದಾರಂತೆ ಮೇಡಮ್,
ಎಲ್ಲಿಗೆ?
ಬಳ್ಳಾರಿಗೆ ಕರ್ಕೊಂಬಂದಾರಂತೆ ಮೇಡಮ್.
ಯಾವಾಗಿಂದ ಕಾಣಿಸ್ತಾ ಇರ್ಲಿಲ್ಲ ನಿಮ್ ಮಗಳು?
ಇಲ್ಲ, ನಾವು ನೋಡಿಲ್ಲ ಮೇಡಮ್, ನನ್ನ ಮಗಳು ನೋಡಿಲ್ಲ ಮೇಡಮ್.
ಹಾ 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 ಈಗ
ನಮ್ಮ ಮಗಳಿನ್ನ ನೋಡಿಲ್ಲ ಮೇಡಮ್. ಆದ್ರೆ ಅವನ ಫಾಸ್ಟ್ ಮಾತ್ರ ನೋಡಿದೆ ಮೇಡಮ್ ಸ್ಟೇಷನಲ್ಲಿ.
ಹ್ಮ್ ಹ್ಮ್ ಈಗ ಹೋಗೋಕ್ಕೂ ಮುಂಚೆ ನಿಮ್ಮ ಮಗಳು ನಿಮ್ಮ ಹತ್ರ ಏನು ಹೇಳಿರ್ಲಿಲ್ಲ ಅಲ್ವಾ?
ಹೇಳಿಲ್ಲ ಮೇಡಮ್, ಏನು ಹೇಳಿಲ್ಲ ಮೇಡಮ್. ಯಾವುದು ಪಾಸ್ಟರ್ ಆಗಲಿ ಅವನಾಗಲಿ ನಮ್ಗೆ ಏನು ಹೇಳಿಲ್ಲ ಮೇಡಮ್. ನಮ್ಮ ಮಗಳಿಗೆ
ಅವ್ರ ಹೆಂಗ್ ಪರಿಚಯ ಅಂತೆ ನಿಮ್ ಮಗಳಿಗೆ?
ನನ್ನ ಮಗಳು ಆಗಲಿ ಪಾಸ್ಟರ್ ಆಗಲಿ ನಮ್ಗೆ ಏನು ಹೇಳಿಲ್ಲ ಮೇಡಮ್ ಅವರು.
ಅಲ್ಲ, ಆತನ ಬಗ್ಗೆ ನಿಮ್ಮ ಹತ್ರ ಯಾವತ್ತೂ ವಿಚಾರನೇ ಎತ್ತಿಲ್ವಾ ನಿಮ್ ಮಗಳು?
ಯಾವತ್ತೂ ಎತ್ತಿಲ್ಲ ಮೇಡಮ್. ಮೊನ್ನೆ ಡಿಸೆಂಬರ್ ಹನ್ನೊಂದನೇ ತಾರೀಕಿಗೆ ಮಾತ್ರ ಸಾಯಂಕಾಲ ಗೊತ್ತಾಗಿದೆ ಮೇಡಮ್. ಸಾಯಂಕಾಲ ಏಳು ಗಂಟೆಗೆ ನಮಗೆ ಅವತ್ತು ಅವನ ಪಾಸ್ಟರ್ ಬಗ್ಗೆ ನನ್ನ ಮಗಳು ಹೇಳಿದ್ಲು ಮೇಡಮ್.
ಹಾ,
ಅವನ್ನೇ ಅವನ್ನೇ ಮದುವೆ ಆಗ್ತೀನಿ, ಅವನ್ನೇ ಇಷ್ಟಪಡ್ತೀನಿ ನಾನು ಅಲ್ದೆ ಅಂತಂದು. ಅಲ್ಲಮ್ಮ ಸ್ವಲ್ಪ ಆಲೋಚನೆ ಮಾಡ್ಕೆಮ್ಮ, ನಾ ಹಂಗೆಲ್ಲ ಹೋಗ್ಬಾರ್ದು ಅಂತ ನಾನು ನಮ್ಮ ಹೇಳೋ ರೀತಿನಾಗ ನಾನು ಆ ಅಮ್ಮನ ಕಾಲು ಕೂಡ ಹಿಡ್ಕೊಂಡೆ ಮೇಡಮ್.
ನಿಮ್ ಮಗಳದು?
ಹಾಂ, ನಮ್ಮ ಮಗ ಅಮ್ಮ ನೀನು ಕೈ ಮುಗಿದು ಹೇಳ್ತೀನಮ್ಮ, ನಿನ್ನ ಕಾಲು ಹಿಡ್ಕೊಂತೀನಮ್ಮ, ಅವು ವಯಸ್ಸು ಏನೋ ನಿನ್ನ ವಯಸ್ಸೇನಮ್ಮ, ಬೇಡಮ್ಮ, ನಾವು ಬೇಸ್ ಒಳ್ಳೊಳ್ಳೆ ಸಂಬಂಧ ತಂದಿದ್ದೆ ಮೇಡಮ್.
ಹಾ
ಒಳ್ಳೊಳ್ಳೆ ಅರವತ್ತು ಸಾವಿರ ರೂಪಾಯಿ ಐವತ್ತು ಸಾವಿರ ರೂಪಾಯಿ ಸಂಬಂಧ ತಂದ್ರೆ ಕೂಡ ಬೇಡ ಬೇಡ ಅಂತ ಅಂತ ನನ್ನ ಮಗಳು ಅಂದ ಮೇಡಮ್. ಯಾಕಂದ್ರೆ ನನ್ನ ಮಗಳ ಮೇಲೆ ನಂಬಿಕೆ ಇಟ್ಟಿದ್ದೆ ನಾನು ಮೇಡಮ್.
ಹ್ಮ್
ಆ ನಂಬಿಕೆನ ಆ ಅಮ್ಮ ನಮ್ಮ ಮಗಳು ಕಳೆದ್ಬಿಟ್ಲು ಮೇಡಮ್, ನಮ್ಗೆ ಕುತ್ತಿಗೆ ಕೊಯ್ದಂಗೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಆದರೂ ಅದು
ಅರ್ಥ ಆಗುತ್ತೆ ತಂದೆಯಾಗಿ ನಿಮ್ ನೋವು. ಬಸವರಾಜ್ ಅವರೇ, ಈಗ ಕರ್ಕೊಂಡ್ ಬಂದಿದ್ದಾರೆ ನಿಮ್ ಮಗಳನ್ನ ಅಂತ ನೆನ್ನೆ ಹೇಳಿದ್ರು ಅಂದ್ರಲ್ಲ, ಪೊಲೀಸರ ಜೊತೆ ನೀವೇನಾದ್ರು ಮಾತಾಡಿದ್ರ? ನಿಮ್ ಮಗಳನ್ನ ನೋಡಕ್ ಹೋದ್ರಾ? ಈಗ ಕಳ್ಸ್ಕೊಡ್ತೀವಿ ಅಂತ ಏನಾದ್ರು ಹೇಳಿದಾರಾ?
ಇಲ್ಲ ಮೇಡಮ್, ಪೊಲೀಸರು ಹೇಳಿಲ್ಲ ಮೇಡಮ್. ನಿಮ್ಮ ಮಗಳನ್ನ ಅಲ್ಲಿ ಹೋಗಿ ನೋಡ್ಕೊಂಬರ್ತೀರೇನೋ ಮಾತಾಡ್ಸಿ ಬರ್ತೀರ ಅಂತ ಅವರು ಹೇಳಿಲ್ಲ ಮೇಡಮ್. ಈಗ ನಾವು ಹೋಗಿಲ್ಲ ಮೇಡಮ್.
ಮತ್ ಯಾರು ಹೇಳಿದ್ರು ಕರ್ಕೊಂಡ್ ಬಂದಿದ್ದಾರೆ ನಿಮ್ ಮಗಳನ್ನ ಅಂತ ನಿಮ್ಗೆ?
ಈಗ ಅವನು ಟೇಷನ್ನಾಗ ಅದಾನ ಮೇಡಮ್, ಅವನು ಟೇಷನ್ನಾಗ ಅದಾನ. ಅವರು ಏನು ಹೇಳ್ತಾರೆ ಹಿಂಗೆ ಮನೆ ಪೊಲೀಸ್ ಸ್ಟೇಷನ್ನಾಗ ಹಾಕಿ ಇದು ಸಾರಿ ಮೇಡಮ್, ಇದು ರಿಮೈಂಡ್ರ್ ಮೇಡಮ್, ಬಾಲ ಬಾಲ ಮಂದಿರ ಬಾಲ ಮಂದಿರ ರಿಮೈಂಡ್ ರೂಮ್ ಬರ್ತಲ್ಲ ಸರ್ ಮೇಡಮ್.
ಹಾ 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 ಹ್ಮ್ ಎಷ್ಟು ವಯಸ್ಸು ಬಸವರಾಜ್ ಅವರೇ ನಿಮ್ ಮಗಳಿಗೆ?
ನನ್ನ ಮಗಳಿಗೆ ಮೇಡಮ್ ನಿನ್ನೆ ಡಿಸೆಂಬರ್ ತರ್ಟಿ ಫಸ್ಟ್ ಮೇಡಮ್, ನಿನ್ನೆ ಮೊನ್ನೆ ಡಿಸೆಂಬರ್ ತರ್ಟಿ ಫಸ್ಟಿಗೆ ಆಯಮ್ಮಂದು ಬರ್ತ್ಡೇ ಮೇಡಮ್.
ಹಾ ಹಾ ಎಷ್ಟನೇ ವರ್ಷ ಅದು?
ಹಾಂ, ಆಯಮ್ಮ ಹಾಂ ಇಪ್ಪತ್ನಾಲ್ಕು ವರ್ಷ ಮೇಡಮ್.
ಹಾ ಹಾ ಹಾ
ಅವನಿಗೆ ಬಂದ ಐವತ್ನಾಲ್ಕು ವರ್ಷ ಮೇಡಮ್.
ಹ್ಮ್
ಹ್ಞೂ ಈ ಏಜ್ನಲ್ಲಿ ಹೆಂಗೆ ಕೊಡೋಕ್ಕಾಗತ್ತೆ ಮೇಡಮ್? ನಾವು ಹೆಂಗೆ ಹೇಳ್ತೀವಿ? ಆಯಮ್ಮ ನಮ್ಮ ಮಗಳು ಹೇಳ್ತಾರೆ ಮೇಡಮ್, ಇಲ್ಲ ಅಂತಲ್ಲ, ಈಗ ನಾವು ಬಡ್ದೀವಿ, ಗಾಡಿಗೆ ಕೂತೀವಿ, ಹಂಗೆ ಹಿಂಗೆ ಅಂತ ಮೊಬೈಲ್ನಲ್ಲಿ ವಾಟ್ಸಪ್ನಲ್ಲಿ ಕಳಿಸ್ತಾರೆ ಎಲ್ಲ.
ಹ್ಮ್ ಹ್ಮ್
ಅವನು ಅವನು ಹೇಳ್ಕೊಟ್ಟಿದ್ದೆಲ್ಲ ಇದು ಮೇಡಮ್. ಬೇಕಾದ್ರೆ ನೀವು ವಾಟ್ಸಪ್ನಾಗ ಆಯಮ್ಮ ನಮ್ಮ ಮಗಳು ಹೇಳಿದಾರೆ ಮೇಡಮ್, ಅದು ಅದು ವರ್ಲ್ಡ್ ಐತಲ್ಲ ಮೇಡಮ್, ವರ್ಲ್ಡಲ್ಲಿ ಕ್ಯಾಚ್ ಮಾಡ್ರಿ ಮೇಡಮ್, ನಿಮಗೆ ಗೊತ್ತಾಗುತ್ತೆ.
ಅಲ್ಲ, ಈಗ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅಲ್ವಾ ಬಸವರಾಜ್ ಅವರೇ, ನಿಮ್ ಮಗಳನ್ನ ಈ ತರ ಕರ್ಕೊಂಡು ಹೋಗಿದ್ದಾರೆ ಅಂತ? ಕಿಡ್ನಾಪ್ ಕೇಸ್ ಏನಾದ್ರು ಕೊಟ್ಟಿದ್ದೀರಾ?
ಕಿಡ್ನಾಪ್ ಕೇಸ್ ಅಂತಲೇ ಕೊಟ್ಟಿವಿ ಮೇಡಮ್. ಅದು ನನಗೆ ಮೇಡಮ್, ನನಗೆ ನಾನು ಓದಿಲ್ಲ ಮೇಡಮ್, ನನ್ನ ಎಫ್ ಮೇಡಮ್, ನನಗೆ ಜನರಲ್ ನಾಲೆಜ್.
ಅಲ್ಲ, ಅರ್ಥ ಆಯ್ತು. ಈಗ ಪೊಲೀಸ್ ಇಲಾಖೆಯಿಂದ ನಿಮ್ ಕಾನೂನು ಪ್ರಕಾರವಾಗಿ ಯಾವ ತರ ನ್ಯಾಯ ಸಿಗ್ಬೇಕು, ಯಾವ ತರ ಮೊರೆ ಹೋಗ್ಬೋದು, ಸೊ ಅದನ್ನ ಕೇಳ್ಕೊಂಡ್ಬಿಟ್ಟು ನೀವು ಮುಂದುವರೆದ್ರೆ ಒಳ್ಳೇದಾಗುತ್ತೆ ಬಸವರಾಜ್ ಅವರೇ.
ಹ್ಞೂ
Thank you so ಮಚ್ ಮಾತಾಡಿದಕ್ಕೆ.
ಅದೇ.
ಮತ್ತಷ್ಟು ನ್ಯೂಸ್ ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ.
ಬಂಧನ ಆಗಿತ್ತು. ಕುಟುಂಬಸ್ಥರ ಬಂಧನ ಬಳಿಕ ಮೂರು ಮಕ್ಕಳು ಕೂಡ ಜೈಲು ಪಾಲಾಗಿದ್ವು. ಮನೆಯಲ್ಲಿ ನೋಡ್ಕೊಳ್ಳೋಕೆ ಯಾರು ಇಲ್ಲ ಅಂತ ಹೇಳಿದ್ಮೇಲೆ ಈ ಮಕ್ಕಳನ್ನು ಕೂಡ ಜೈಲಿಗೆ ಕರ್ಕೊಂಡು ಹೋಗಿದ್ರು. ಬಟ್ ಇವಾಗ ನೋಡಿದ್ರೆ ಒಂದು ಮಗು ಸಾವನ್ನಪ್ಪಿದೆ ಅನ್ನೋ ವಿಚಾರ ಗೊತ್ತಾಗ್ತಾ ಇದೆ. ಇಲ್ಲಿ ಏನ್ ಕಾರಣ ಅನ್ನೋದನ್ನ ಈಗ ಹುಡುಕ್ಬೇಕಾಗತ್ತೆ. ಜೇವರ್ಗಿಯ ಜೈನಾಪುರ ಗ್ರಾಮದಲ್ಲಿ ಘರ್ಷಣೆ ನಡೆದಿತ್ತು, ಚುನಾವಣಾ ಘರ್ಷಣೆ. ಆ ಟೈಮ್ನಲ್ಲಿ ಅದೇ ವಿಚಾರವಾಗಿ ಏಳು ಜನರನ್ನ ಬಂಧಿಸಲಾಗಿತ್ತು. ಕುಟುಂಬಸ್ಥರ ಬಂಧನ ಆದ್ಮೇಲೆ ಮೂರು ಮಕ್ಕಳನ್ನು ಕೂಡ ಜೈಲಿಗೆ ಕರ್ಕೊಂಡ್ ಬಂದಿದ್ರು. ಯಾಕಂದ್ರೆ ಆ ಕುಟುಂಬಸ್ಥರನ್ನೆಲ್ಲ ಬಂಧನ ಮಾಡಿದಾಗ ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನ ಯಾರು ನೋಡ್ಕೊಳ್ಳೋಕೆ ಅಲ್ಲಿ ಯಾರು ಇಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನೂ ಕೂಡ ಜೈಲು ಪಾಲು ಮಾಡಲಾಗಿತ್ತು. ಜೇವರ್ಗಿಯ ಜೈನಾಪುರದಲ್ಲಿ ನಡೆದಂತ ಘರ್ಷಣೆ ಇದು. ಒಂದು ವರ್ಷ, ಮೂರು ವರ್ಷ, ಹಾಗೇನೆ ನಾಲ್ಕು ವರ್ಷದ ಮಕ್ಕಳು ಇವ್ರನ್ನೆಲ್ಲ ಜೈಲಿಗೆ ಕರ್ಕೊಂಡು ಹೋಗಿದ್ರು. ಮೂರು ಮಕ್ಕಳಲ್ಲಿ ಈಗ ಮೂರು ವರ್ಷದ ಮಗು ಭಾರತಿ ಜೈಲಿನಲ್ಲೇ ಸಾವನ್ನಪ್ಪಿದೆ ಅನ್ನೋ ವಿಚಾರ ಗೊತ್ತಾಗಿದೆ. ಗ್ರಾಮ ಪಂಚಾಯತ್ ಅಲ್ಲಿ ರಾಜು ಸಾಬಿಯಣ್ಣ ಗೆದ್ದಿದ್ರು. ರಾಜು ಸಾಬಿಯಣ್ಣ ಬೆಂಬಲಿಗರಿಂದ ಮಾರಣಾಂತಿಕ ಹಲ್ಲೆ ನಡೆದಿತ್ತು. ಈಗ ಹಲ್ಲೆಗೆ ಒಳಗಾದವರ ಮೇಲೇನೆ ಠಾಣೆಯಲ್ಲಿ ದೂರನ್ನ ನೀಡಲಾಗಿತ್ತು. ಠಾಣೆಯಲ್ಲಿ ತಾಯಿಗೆ ಹೊಡೆಯುವಾಗ ಮಗುಗೆ ಪೆಟ್ಟು ಬಿದ್ದಿದೆ ಅಂತ ಆರೋಪ ಈಗ ಕೇಳಿ ಬರ್ತಿರೋದು. ಕೇಂದ್ರ ಕಾರಾಗೃಹಕ್ಕೆ ಹೋದ ಬಳಿಕ ಆ ಮಗು ಸಾವನ್ನಪ್ಪಿದೆ ಅಂತ ಆರೋಪವನ್ನ ಮಾಡಲಾಗ್ತಾ ಇದೆ. ಇದೀಗ ಒಂದು ವರ್ಷದ ಮಗು ಸಂಬಂಧಿಕರಿಗೆ ಹಸ್ತಾಂತರವನ್ನ ಮಾಡಲಾಗಿದೆ. ಸೊ ಈ ಮಧ್ಯದಲ್ಲಿ ಏನಾಗಿದೆ, ಇನ್ನೂ ಜೈಲಲ್ಲಿ ನಾಲ್ಕು ವರ್ಷದ ಮಗು ಇದೆ. ಒಟ್ಟು ಮೂರು ಮಕ್ಕಳನ್ನ ಈ ತರ ಜೈಲಿಗೆ ಕರ್ಕೊಂಡು ಹೋಗಿದ್ದಿದ್ದು ಕುಟುಂಬಸ್ಥರನ್ನ ಅರೆಸ್ಟ್ ಮಾಡಿದಾಗ ಮನೆಯಲ್ಲಿ ಯಾರು ನೋಡ್ಕೊಳಕ್ ಇಲ್ಲ ಅಂತ. ಅದ್ರಲ್ಲಿ ಈಗ ಮೂರು ವರ್ಷದ ಮಗು ಸಾವನ್ನಪ್ಪಿದೆ. ಮತ್ತೊಂದ್ ಮಗು ಒಂದ್ ವರ್ಷದ್ದು, ಅದನ್ನ ಸಂಬಂಧಿಕರಿಗೆ ಹಸ್ತಾಂತರ ಮಾಡಿದ್ದಾರೆ. ಮತ್ತೊಂದ್ ಮಗು ನಾಲ್ಕು ವರ್ಷದ್ದು, ಅದು ಸದ್ಯ ಜೈಲಲ್ಲೇ ಇದೆ. ಈಗ ಪೊಲೀಸರ ವಿರುದ್ಧ ಸಂಬಂಧಿಕರು, ಗ್ರಾಮಸ್ಥರು ಇಂಥದ್ದೆಲ್ಲ ಘಟನೆ ಆದ್ಮೇಲೆ ಸಹಜವಾಗಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಜಿಲ್ಲಾಸ್ಪತ್ರೆಯಲ್ಲಿ ಮಗುವಿನ ಶವ ಸಂಸ್ಕಾರಕ್ಕೆ ತಯಾರಿಗಳ ಆಗ್ತಾ ಇದೆ. ಫೋಟೋದಲ್ಲಿ ತೋರಿಸ್ತಾ ಇದೀವಲ್ಲ, ಕಾರಾಗೃಹದಲ್ಲಿ ಸಾವನ್ನಪ್ಪಿರುವಂತ ಮಗು ಅದೇ ಮೂರು ವರ್ಷದ ಮಗು. ಇನ್ನೊಂದ್ ಕಡೆ ಕುಟುಂಬಸ್ಥರು ಕಣ್ಣೀರನ್ನ ಹಾಕ್ತಿರೋದನ್ನ ನೋಡಿದೀವಿ, ತೋರಿಸ್ತಾ ಇದೀವಿ. ಇಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಸಂದರ್ಭದಲ್ಲಿ ಒಂದು ಘರ್ಷಣೆ ಆಗಿತ್ತು. ಆ ಘರ್ಷಣೆ ಸಂದರ್ಭದಲ್ಲಿ ಏನಾಗಿದೆ, ಹೊಡೆತ ಯಾರು ತಿಂದಿದಾವ್ರೆ, ಸೊ ಅವ್ರ ವಿರುದ್ಧನೇ ಈಗ ಕಂಪ್ಲೇಂಟ್ ಅನ್ನ ನೀಡಲಾಗಿತ್ತಂತೆ. ಸೊ ಆ ಕಂಪ್ಲೇಂಟ್ ಆಧಾರದ ಮೇಲೆ ಆ ಕುಟುಂಬಸ್ಥರನ್ನೆಲ್ಲ ಕರ್ಕೊಂಡು ಹೋಗಿದ್ದಾರೆ ಜೈಲಿಗೆ, ಕಾರಾಗೃಹದಲ್ಲಿ ಇಟ್ಟಿದ್ದಾರೆ. ಸೊ ಇಲ್ಲಿ ಮನೇಲಿ ಯಾರು ಮಕ್ಳನ್ನ ನೋಡ್ಕೊಳಕ್ಕಿಲ್ಲ ಅಂತ ಒಂದ್ ವರ್ಷದ ಒಂದು ಮಗು, ಮೂರು ವರ್ಷದ ಮತ್ತೊಂದ್ ಮಗು, ನಾಲ್ಕು ವರ್ಷದ ಮತ್ತೊಂದ್ ಮಗು, ಈ ಮೂರು ಮಕ್ಕಳನ್ನ ಇವ್ರ ಜೊತೆನೆ ಕರ್ಕೊಂಡು ಹೋಗಿದ್ದಾರೆ. ಅಂದ್ರೆ ಜೈಲಲ್ಲಿ ಇಟ್ಟಿದ್ರು. ಬಟ್ ಈ ಘರ್ಷಣೆ ಆದಂತ ಟೈಮ್ನಲ್ಲೇ ಆ ಮಗುಗೂ ಕೂಡ ಪೆಟ್ಟು ಬಿದ್ದಿದೆ ಅಂತ ಹೇಳ್ಬಿಟ್ಟು ಆರೋಪವನ್ನ ಮಾಡಲಾಗ್ತಾ ಇದೆ. ಮತ್ತೊಂದು ವಿಚಾರ ಅಂದ್ರೆ ಇವಾಗ ಸದ್ಯಕ್ಕೆ ಗೊತ್ತಾಗ್ತಿರೋದು, ಈಗ ಮರಣೋತ್ತರ ಪರೀಕ್ಷೆ ವರದಿ ಇನ್ನೂ ಕೂಡ ಬರ್ಬೇಕಾಗಿದೆ. ಅಂದ್ರೆ ಹಲ್ಲೆ ಆಗಿತ್ತ ಈ ಮಗು ಮೇಲೂ ಆ ಘರ್ಷಣೆ ಆದಂತ ಟೈಮ್ನಲ್ಲಿ, ಅದೇ ಕಾರಣದಿಂದ ಈ ಮಗು ಸಾವನ್ನಪ್ತಾ ಅಥವಾ ಜೈಲಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ಯಾ, ಆ ಬಗ್ಗೆ ರಿಪೋರ್ಟ್ ಬಂದ ಮೇಲೆ ಗೊತ್ತಾಗತ್ತೆ. ಅಂದ್ರೆ ತಾಯಿಗೆ ಹೊಡೆಯುವಾಗ ಮಗು ಜೊತೆಯಲ್ಲೇ ಇತ್ತು, ಮಗುಗೂ ಪೆಟ್ಟು ಬಿದ್ದಿದೆ ಅಂತ ಹೇಳ್ಬಿಟ್ಟು ಸಂಬಂಧಿಕರು ಆರೋಪವನ್ನ ಮಾಡ್ತಿರೋದು. ಸೊ ಜೈಲಿಗೆ ಕರ್ಕೊಂಡು ಹೋದ್ಮೇಲೆ ಆ ಮಗು ಆ ಒಂದು ಏನ್ ಪೆಟ್ಟು ಬಿದ್ದಿತ್ತು, ಸೊ ಅದರಿಂದಾನೇ ಸಾವನ್ನಪ್ಪಿದೆ ಅಂತ ಹೇಳಿ. ಬಟ್ ನಿಜಕ್ಕೂ ಇದೇ ಕಾರಣನ ಏನು ಎತ್ತ ಅನ್ನೋದು ಬಹುಶಃ ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ಮೇಲೆ ಒಂದು ಕ್ಲಾರಿಟಿ ಅದಕ್ಕೋಸ್ಕರ ಸಿಗುತ್ತೆ ಆ ವಿಚಾರವಾಗಿ. ಇನ್ನು ಕಲಬುರಗಿ ಕೇಂದ್ರ ಕಾರಾಗೃಹದಲ್ಲಿ ಈ ಮಗು ಈಗ ಸಾವನ್ನಪ್ಪಿರೋದು. ಈ ಘಟನೆ ಆದ್ಮೇಲೆ ಮತ್ತೊಂದು ಒಂದು ವರ್ಷದ ಮಗು ಇತ್ತಲ್ಲ, ಸೊ ಅದನ್ನ ಜೈಲಿನ ಅಧಿಕಾರಿಗಳೀಗ ಆ ಸಂಬಂಧಿಕರಿಗೆ ಹಸ್ತಾಂತರ ಮಾಡಿದ್ದಾರೆ. ಮತ್ತೊಂದು ವಿಚಾರ ಅಂದ್ರೆ ಈಗ ನಾಲ್ಕು ವರ್ಷದ ಮಗು ಕೂಡ ಈಗ ಕಾರಾಗೃಹದಲ್ಲೇ ಇದೆ ಕುಟುಂಬಸ್ಥರ ಜೊತೆಯಲ್ಲಿ. ಸೊ ಆ ಮಗುನು ಕೂಡ ಸಂಬಂಧಿಕರಿಗೆ ಹಸ್ತಾಂತರ ಮಾಡ್ತಾರಾ ಅಥವಾ ಜೈಲಲ್ಲೇ ಇಟ್ ಇರಿಸ್ಕೊಳ್ತಾರಾ ಅನ್ನೋದನ್ನ ನೋಡ್ಬೇಕಾಗತ್ತೆ.